Super smile sir.
Sir, ಹೆಸರು ತಕ್ಕಂತಾನೆ ಇದೆ ಅಂತ ಮೂವಿ ಲಾಫಿಂಗ್ ಬುದ್ಧ. ನೀವು ಯಾವಾಗ್ಲೂ ನಗ್ತಾನೆ ಇರ್ತೀರ, ಹೆಂಗೆ ಸರ್ ಇದು ಚೆನ್ನಾಗಿದ್ದು?
ಇಲ್ಲ, ಮೋಸ್ಟ್ಲಿ ಭರತ್ ಅದನ್ನೇ ನೋಡಿ ಸೆಲೆಕ್ಟ್ ಮಾಡಿದ್ರ ಅಂತ ನನ್ನ. ನಾನು ಆಫ್ the screen ನಾನು ತುಂಬಾ ನಗಿಸ್ತಿರ್ತೀನಿ, ಕಾಲೆಳಿತಿರ್ತೀನಿ, ತಮಾಷೆ ಮಾಡ್ತಿರ್ತೀನಿ. ಸೊ ನನ್ನನ್ನ ಆ ಥರನೇ ನೋಡಿದ್ರು ಅವರು.
Sir please
ಏನು ಇಪ್ಪತ್ತೈದು ಮೂವತ್ತು ಕೆ ಜಿಗೆ ಏನಾಗಿ ಮತ್ತೆ ವಾಪಸ್ ಬರೋದು ಅಂದ್ರೆ ವೆರಿ ಡಿಫಿಕಲ್ಟ್ ಟಾಸ್ಕ್ ಅದು, ಹೇಗೆ ಅಂತ ಅದು?
ಗೈನ್ ಮಾಡೋದಕ್ಕೆ ಎರಡು ವರ್ಷ ಆಯಿತು.
ಹ್ಮ್ ಹ್ಮ್
ವೆಯ್ಟ್ ಗೈನ್ ಮಾಡೋದಕ್ಕೆ ಮೂವತ್ತು ಕೆ ಜಿ, ಇಪ್ಪತ್ತೆಂಟು ಕೆ ಜಿನೋ ಮೂವತ್ತು ಕೆ ಜಿ ಏನೋ ಗೈನ್ ಮಾಡಿದೆ. ಅದನ್ನು ಅದು ಗೈನ್ ಮಾಡೋಕ್ಕೆ ನನಗೆ ಎರಡು ವರ್ಷ ಆಯಿತು. ಆಹಾ, ಲಾಫಿಂಗ್ ಬುದ್ಧ ಹೆಸರಲ್ಲಿ ಚೆನ್ನಾಗಿ ಪಾರ್ಟಿ ಮಾಡ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಆರಾಮಾಗಿದ್ಯಾ ನೀನು? ರೀಸನ್ ಕೇಳಿದ್ರೆ ಯಾಕೋ ಇಷ್ಟು ದಪ್ಪ ಆಗಿದೆ ಅಂದ್ರೆ ಲಾಫಿಂಗ್ ಬುದ್ಧ ಲಾಫಿಂಗ್ ಬುದ್ಧ ಅಂತಿದ್ದೆ. ರಕ್ಷಿತ್ ಇನ್ಫ್ಯಾಕ್ಟ್ ನಾನು ಸಣ್ಣ ಆಗ್ಬಿಟ್ಟು ಬಂದ್ಮೇಲೆ ನನ್ ನಾನು ರೆಡಿ ಇದ್ದೀನಿ ಗುರು, ಇನ್ನೊಂದು ಐದು ಕೆಜಿ ಅಷ್ಟೇ, ಇನ್ನೊಂದು ತಿಂಗಳಲ್ಲಿ ಇಳಿಸ್ಬಿಡ್ತೀನಿ ಅಂತಂದೆ. ಅವ್ನಿಗೆ ನೋಡ್ಬಿಟ್ಟು ನಿನ್ಗ್ಯಾರು ಇಷ್ಟು ಅರ್ಜೆಂಟಲ್ಲಿ ಸಣ್ಣ ಆಗಕ್ಕೆ ಹೇಳಿದ್ದು? ಅರ್ಧ ಗಂಟೆ ಬೈದ, ಕುಂದಾಪುರದ ಎಲ್ಲಾ ಬೈಗುಳಗಳನ್ನು ಸೇರಿಸಿ ಎಲ್ಲ ಬೈದ. ಬೈದ ಮೇಲೆ ಸರಿ ಆಯ್ತು, ಇದೊಂದು ಪಿಕ್ಚರ್ ಮಾಡ್ತೀನಿ, ನೀನ್ ಬೈಬೇಡ ಸ್ಟಾಪ್ ಮಾಡು, ಇದೊಂದು ಪಿಕ್ಚರ್ ಮಾಡ್ತೀನಿ, ಮತ್ತೆ ನಾನು ಕರಿಬಾರ್ದು ಅಂದೆ. ನಮ್ಮ cinema ಕಥೆಯಲ್ಲಿ ಎಲ್ಲೆಲ್ಲಿ ಏನೇನು ತರಬೇಕು, ಯಾರ್ಯಾರನ್ನ ಯಾರ್ಯಾರು ಹೇಗೆ ಹೇಗೆ ನೋಡ್ತಾರೆ, ಸ್ಟೇಷನ್ ಒಳಗಡೆನ ವಾತಾವರಣನ ಎಕ್ಸಾಕ್ಟ್ ಆಗಿ ತೋರಿಸ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ.
sir please
ದಿನ ಬೆಳಗ್ಗೆ ದೇವ್ರ ಕೈ ಮುಗಿದು ಸ್ಟೇಷನ್ಗೆ ಹೋದ್ರೆ ಅವ್ರು ಮೀಟ್ ಮಾಡೋದೇ ಕಳ್ಳರನ್ನ, ಕಾಕರನ್ನ, ರೇಪಿಸ್ಟ್ಗಳನ್ನ, ಕೊಲೆಗಾರರನ್ನ, ಇಂಥವ್ರನ್ನೇ ಮೀಟ್ ಮಾಡೋದು ಅವ್ರು. ಪಾಪ ಪೊಲೀಸರು ಮನುಷ್ಯರು, ಎಲ್ಲಾ ಕೇಸನ್ನು ಹೊಡೆದು ಬಡದೆ ಹ್ಯಾಂಡಲ್ ಮಾಡ್ಬೇಕಾಗಿಲ್ಲ. ಅವರು ಕೂಡ ಸ್ವೀಟ್ ಆಗಿ ಸುಮಾರಷ್ಟು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ. ಏನ್ ಸರ್ ನಮ್ಮನೆ ಕತೆ ತೆಗೆದ್ಬಿಟ್ರಲ್ಲ ಸರ್, ನಮ್ಮನ್ನ ನಾವೇ ನೋಡ್ಕೊಂಡಂಗೆ ಆಗ್ತಿದೆಯಲ್ಲ ಸರ್ ಸ್ಕ್ರೀನ್ ಅಲ್ಲಿ. ಇಷ್ಟು ಡೆಪ್ತ್ಗೆ ಹೆಂಗ್ ಹೋಗಕ್ ಸಾಧ್ಯ ಸರ್? ನಿಮ್ ಟೀಮ್ ಮಾತ್ರ ಹಿಂಗ್ ಮಾಡಕ್ ಸಾಧ್ಯ? ನಮ್ ಟೀಮ್ ಅಂತಲ್ಲ, ನಾವು ಯಾವಾಗ ರಿಯಲಿಸ್ಟಿಕ್ ಆಗಿ ಹತ್ರ ಹೋಗ್ಬೇಕು, ಹತ್ರ ಅಂದ್ರೆ ಈ ಈ ಕಥೆನ ನೀವು ಯಾವ್ದಾದ್ರು ಬೇರೆ ಹೀರೋಗಳಿಗೆ ಹೇಳಿದ್ರೆ ಖಂಡಿತ ಮಾಡಲ್ಲ ಸರ್.
ಕನ್ನಡ ಚಿತ್ರರಂಗದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಮೂವಿ ಕೂಡ ಗೆಲ್ಲಕ್ಕೆ ಸಾಧ್ಯ ಅನ್ನೋದನ್ನ ಶೆಟ್ಟರ ತಂಡ ತೋರಿಸ್ಕೊಟ್ಟಿದೆ. ಈಗಾಗಲೇ ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ರಿಷಬ್ ಶೆಟ್ಟಿ ಅವರ ಕಾಂತಾರ ಮೂವಿ ಒಂದ್ ರೀತಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಬಜೆಟ್ಗಿಂತ ಕಂಟೆಂಟ್ ಓರಿಯೆಂಟೆಡ್ ಮೂವಿ ಗೆಲ್ಲಕ್ಕೆ ಸಾಧ್ಯ ಅನ್ನೋದನ್ನ ಸಾಬೀತು ಮಾಡಿದ್ರು. ಈಗ ಪ್ರಮೋದ್ ಶೆಟ್ಟರು ಒಂದು ತೆರೆ ಮೇಲೆ ಬಂದಿದ್ದಾರೆ ಲಾಫಿಂಗ್ ಬುದ್ಧ ಅಂತೇಳಿ. ಒಂದು ಪೊಲೀಸ್ ಇಲಾಖೆಯಲ್ಲಿ ನಡೀತಕ್ಕಂಥ ಒಂದು ಹಲವಾರು ಘಟನೆಗಳನ್ನ ಹಾಸ್ಯ ಮತ್ತು ಸಾಕಷ್ಟು ಸೂಕ್ಷ್ಮತೆಯ ಮುಖಾಂತರ ತೆರೆ ಮೇಲೆ ತಂದಿದ್ದಾರೆ. ಸೊ ಈಗ ಪ್ರಮೋದ್ ಶೆಟ್ಟರು GoodNews Kannada ಸ್ಟುಡಿಯೋದಲ್ಲಿದ್ದಾರೆ. ಯಾಕಂದ್ರೆ ಬರ್ಡೇ ದಿನ ಅವರಿಗೆ ಒಳ್ಳೆ ಗಿಫ್ಟ್ ಅನ್ನ ಕೂಡ ಕರ್ನಾಟಕದ ಪ್ರೇಕ್ಷಕರು ಕೊಟ್ಟಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you so much.
Sir, ಹೆಸರು ತಕ್ಕಂತಾನೆ ಇದೆ ಅಂತ ಮೂವಿ ಲಾಫಿಂಗ್ ಬುದ್ಧ, ನೀವು ಯಾವಾಗ್ಲೂ ನಗ್ತಾನೆ ಇರ್ತೀರಾ, ಹೆಂಗೆ ಸರ್ ಇದು ಕ್ಯಾರೆಕ್ಟರ್ ಸೆಲೆಕ್ಷನ್ ಆಗಿದ್ದು?
ಇಲ್ಲ, ಮೋಸ್ಟ್ಲಿ ಭರತ್ ಅದನ್ನೇ ನೋಡಿ ಸೆಲೆಕ್ಟ್ ಮಾಡಿದ್ರ ಅಂತ ನನ್ನ.
ಹಾಂ ಸರ್.
ಯಾವಾಗ್ಲೂ ನಗ್ತಾನೆ. ನಾನು ಆಫ್ the screen ನಾನು ತುಂಬಾ ನಗಿಸ್ತಿರ್ತೀನಿ, ಕಾಲೆಳಿತಿರ್ತೀನಿ, ತಮಾಷೆ ಮಾಡ್ತಿರ್ತೀನಿ. ಸೊ ನನ್ನನ್ನ ಆ ಥರನೇ ನೋಡಿದ್ರು ಅವರು.
ಹ್ಞೂ ಹ್ಞೂ
ಸೊ ಬಟ್ ಇಷ್ಟು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸೋ ಥರ ನಾನು ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಆ್ಯಂಡ್ ಭರತ್ ಸೆಲೆಕ್ಟ್ ಮಾಡಿದಾಗ್ಲೂ ಹೇಳಿದ್ದೆ, ಇಷ್ಟು ಪಾಪದ ಕ್ಯಾರೆಕ್ಟರ್ನ ಹೆಂಗ್ ಮಾಡ್ಲಿ ಭರತ್ರೆ ಅಂತ.
ಹ್ಞೂ
ಸರ್ ನೀವು ಯಾವಾಗಲೂ ಚಾಲೆಂಜಸ್ ಇಷ್ಟ ಅಂತಿದ್ರಲ್ಲ, ಮಾಡಿ ನೋಡೋಣ ಅಂತ.
ಓಕೆ ಸರ್.
ಸೊ ಮೋಸ್ಟ್ಲಿ ಅದು ಕಾನ್ಫಿಡೆನ್ಸ್ ಕೊಟ್ಟಿದ್ದು ಅನ್ಸುತ್ತೆ. ಆ ಚಾಲೆಂಜ್ ಇವತ್ತು ಜನರ ರಿಯಾಕ್ಷನ್ ನೋಡ್ತಿದ್ರೆ, ಮೈಸೂರಲ್ಲಿ ನೀವೇ ನೋಡ್ದಂಗೆ ಹೌಸ್ಫುಲ್ ಬೋರ್ಡ್ಗಳು ನೋಡ್ತಾ ಇದ್ರೆ ಬಹಳ ಖುಷಿ ಆಗುತ್ತೆ. ಅಂದ್ರೆ ಪ್ರತಿಯೊಂದು ಸಿನಿಮಾನು ಅದ್ರ ಹಿಂದೆ ಒಂದು ಸಾವಿರಾರು ಜನರ ಪರಿಶ್ರಮ ಇರುತ್ತೆ. ಆ ಪರಿಶ್ರಮಕ್ಕೆ ಒಂದು ಪ್ರತಿಫಲ ಅಂತ ಸಿಕ್ಕೋದು, ಅದು ವೇದಿಕೆ ಮೇಲೆ ಬಂದು ಅದನ್ನ ಜನರು ಮೆಚ್ಕೊಂಡು, ಅದನ್ನ ಪ್ರೀತಿಸಿ ಅಪ್ಕೊಂಡು ಅದನ್ನು ಕೊಂಡಾಡಿದಾಗ ಅದಕ್ಕಿಂತ ದೊಡ್ಡ ಪ್ರಶಂಸೆ ಏನೂ ಇಲ್ಲ. ದುಡ್ಡು ಕಾಸು ಎಲ್ಲ ಬರುತ್ತೆ ಹೋಗುತ್ತೆ, anything can happen, but love ಮತ್ತೆ ಆ ಎಫೆಕ್ಷನ್ ಇದೆಲ್ಲ, ಜನ ಕೊಡುವಂಥ ಪ್ರೀತಿ. ನೀವು ನಾನು ಥಿಯೇಟರ್ ವಿಸಿಟ್ ಮಾಡ್ತಾ ಇರ್ತೀನಿ, ಅಲ್ಲಿ ಹೋಗಿದ ತಕ್ಷಣ ಅವ್ರ ಚಪ್ಪಾಳೆ, ಅವ್ರು ಕಿರ್ಚೋದು, ಅಂದ್ರೆ ಅವ್ರ ಕ್ಯಾರೆಕ್ಟರ್ ಹೆಸರಿಟ್ಟು ಕರೀತಾರೆ, ಪ್ರಮೋದ್ ಶೆಟ್ಟಿ ಅಂತ ಕರೆಯಲ್ಲ ನೋಡಿ. ಅದು ಒಬ್ಬ ನಟ ಮಾಡ್ಬೇಕಾಗಿರೋ ಕೆಲಸ ಅಂತ ನಂಗನ್ಸೋದು.
ಆ ಪಾತ್ರಕ್ಕೆ ಜೀವ ತುಂಬೋದು ಅಂದ್ರೆ
ಎಕ್ಸಾಕ್ಟ್ಲಿ, ಆ ಪಾತ್ರದ ಹೆಸರಿಟ್ಟು ಕರೀತಾರೆ ಅವರು. ಗೋವರ್ಧನ ಎಲ್ರಿ, ಜಿಮ್ಗೆ ಹೋದ್ರೇನ್ರಿ, ಸಣ್ಣ ಆದ್ರೇನ್ರಿ ಅಂತ. ಸೊ ಹೌದೌದೌದೌದು ಹೌದು, ಜಿಮ್ಗೆ ಹೋದ್ರೇನ್ರಿ ಅಂತ.
ಟ್ರೆಂಡ್ ಆಗ್ಬಿಟ್ಟಿದೆ ಸರ್ ಡೈಲಾಗ್ ಈಗ ಎಲ್ಲ ಜಿಮ್ಗಳಲ್ಲೂ.
ಆ ಥರ ಆ ಥರ ಅವರು ಗೋವರ್ಧನ ಅನ್ನೋ ಒಂದು ಕ್ಯಾರೆಕ್ಟರ್ನ ಇಟ್ಕೊಂಡು ಕರೀತಾರಲ್ಲ, ಆ ಪ್ರೀತಿನೇ ತುಂಬಾ ಎನರ್ಜಿ ಕೊಟ್ಬಿಡುತ್ತೆ ಅಂತ ಅನ್ಸುತ್ತೆ.
ಅಂದ್ರೆ ಸರ್, ಒಬ್ಬ ಕಲಾವಿದರಾಗಿ ನೀವು ಬಂದ್ರಿ, ಯಾಕಂದ್ರೆ ಈಗ ಮಂಡ್ಯ ಟೀಮು, ಶೆಟ್ರು ಟೀಮ್ ಅಂತ ಹೇಳಿದ್ರೆ ಏನಾಗ್ತಿದೆ ಅಂದ್ರೆ ನಿಮ್ಮ ಥರ ಫ್ರೆಂಡ್ಶಿಪ್ಪನ್ನ ಪಡಿಲಿಕ್ಕೆ ನಾವು ಪುಣ್ಯ ಮಾಡಿರ್ಬೇಕು ಅನ್ನೋದು ತುಂಬಾ ಪಬ್ಲಿಕ್ ಟಾಕ್ ಆಗ್ತಿದೆ. ಯಾಕಂದ್ರೆ ಒಬ್ರಿಗೆ ಒಬ್ರು ಹೆಗ್ಲಾಗಿ ನಿಲ್ತೀರಾ, ಒಬ್ರು ಮೂವಿ ಸಕ್ಸಸ್ನ ಎಲ್ಲರೂ ಕೂಡ ಸಕ್ಸಸ್ ಮಾಡ್ತೀರಾ. ಈ ಮತ್ತೊಬ್ಬ ಸ್ವಲ್ಪ ಹಿಂದೆ ಉಳಿದಿದ್ರೆ ಅಂದ್ರೆ ನೋಡಿ ರಿಷಬ್ ಶೆಟ್ಟರ್ ಪ್ರೊಡಕ್ಷನ್ ನಿಮ್ಮನ್ನ ಹೀರೋ ಹಾಕಿ ಮೂವಿ ಮಾಡ್ತಾರೆ. What A magic ಅಂತ. ಅಂದ್ರೆ ಫ್ರೆಂಡ್ಶಿಪ್ ಅಂದ್ರೆ ಅದು ರಕ್ತ ಸಂಬಂಧಕ್ಕಿಂತ ಮೀರಿದಂತ ಒಂದು ಭಾವ.
ಆಬ್ವಿಯಸ್ಲಿ ಯಾವತ್ತು ಯಾವತ್ತೂ ಕೂಡ ಸ್ನೇಹ ಅತಿ ಮಧುರ, ಅದು ಸ್ನೇಹ ಅದು ಅಮರ ಅಂತಾರೆ. ಸೊ ಹಾಗೆ ಅಂದರೆ ನಿಮ್ಗೆ ರಿಲೇಷನ್ಶಿಪ್ಗಿಂತ ಫ್ರೆಂಡ್ಶಿಪ್ ತುಂಬ ಮುಖ್ಯ ಆಗುತ್ತೆ. ರಿಲೇಷನ್ಶಿಪ್ಪಲ್ಲಿ ನಾವು ಸುಮಾರು ಸರಿ ನೋಡಿ, ಅಪ್ಪನ ಹತ್ರ ಆಗಲಿ ಅಮ್ಮನ ಹತ್ರ ಆಗಲಿ ನಮ್ಗೆ ಅನ್ಕೊಂಡಿರೋದನ್ನ, ನಮ್ಗೆ ಆಸೆ ಇರೋದನ್ನ ನಾವು ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ಬಟ್ ನಮ್ಗಿರೋ ಅಷ್ಟು ಆಸೆಗಳನ್ನ ನಾವು ಹಂಚ್ಕೊಳ್ಳೋದು ಒಬ್ಬರ ಹತ್ರನೇ ಅಂದರೆ ಅದು ಸ್ನೇಹಿತರ ಹತ್ರ. ಸೊ ಆ ಸ್ನೇಹಿತರು ಎಷ್ಟು ಚೆನ್ನಾಗಿ ನಮ್ಮ ಜೊತೆ ಅಂದರೆ ತುಂಬ ಜನ ಇರ್ತಾರೆ. ಈಗ ನನ್ನ ಲಿಸ್ಟಲ್ಲಿ ನೀವು ತೊಗೊಂಡ್ರೆ ಸಾವಿರಾರು ಜನ ಸ್ನೇಹಿತರಿದ್ದಾರೆ. ಯಾಕೆ ಈ ನಾಲ್ಕು ಜನನೇ ಅಥವಾ ಯಾಕೆ ಮೂರು ಜನನೇ ಮುಖ್ಯ ಆಗ್ತಾರೆ, ಯಾಕೆ ಇಬ್ಬರೇ ಮುಖ್ಯ ಆಗ್ತಾರೆ ಅನ್ನೋದಕ್ಕೆ you don't have words. ಯಾಕಂದರೆ ಅರ್ಥ ಮಾಡ್ಕೋಬೇಕಷ್ಟೇ ಫ್ರೆಂಡ್ಶಿಪ್ ಅಂದರೆ. ನನ್ನಲ್ಲಿ ಏನು ಕೊರತೆ ಇದೆ ಅನ್ನೋದು ನನ್ನ ಗೆಳೆಯಂಗೆ ಗೊತ್ತಿರಬೇಕು, ನನ್ನ ಗೆಳೆಯನ ಕೊರತೆ ಏನು ಅನ್ನೋದು ನನಗೆ ಗೊತ್ತಿರಬೇಕು, ನನ್ನ ಸ್ಟ್ರೆಂತ್ ಏನು ಅನ್ನೋದು ಅವನಿಗೆ ಗೊತ್ತಿರಬೇಕು, ಅವ್ನ ಸ್ಟ್ರೆಂತ್ ಏನು ಅನ್ನೋದು ನನಗೆ ಗೊತ್ತಿರಬೇಕು. ಇದು ಅಷ್ಟೇ ಸರ್ ಗೆಳೆತನ. ಈ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಷನ್ ಮಾಡ್ತಾರಲ್ಲ, ಅದೆಲ್ಲ ಗೆಳೆತನ.
ಎವರಿ ಡೇ ಇರುತ್ತದು.
ಹೌದು, ಗೆಳೆತನಕ್ಕೆ ನನಗೆ ಅದಕ್ಕೊಂದು ದಿನ, ಅದಕ್ಕೊಂದು ದಿನಾಚರಣೆ ಅಂತಿರಲ್ಲ.
ಹ್ಮ್ ಹ್ಮ್ ಹ್ಮ್.
ನೀವು ಹುಟ್ಟಿದ್ದಕ್ಕೆ ದಿನ ಇರ್ಬೋದು, ಯಾಕಂದ್ರೆ ನೀವು ಹುಟ್ಟಿದಿರಲ್ಲಿ. ಫ್ರೆಂಡ್ಶಿಪ್ ಯಾವಾಗ ಹುಟ್ಟಿತು ಅಂತ ಕೇಳಿದ್ರೆ, ನೀವು ಅವ್ನ ಮೀಟ್ ಮಾಡಿದ ತಕ್ಷಣ ಸುಮಾರು ಜನಕ್ಕೆ ಫ್ರೆಂಡ್ಶಿಪ್ ಹುಟ್ಟಿರುತ್ತೆ. ನೀವು ಅವನ್ನ ಮೀಟ್ ಮಾಡಿ ಎಲ್ಲೋ ಒಂದು ಎರಡು ವರ್ಷ ಆದ್ಮೇಲೆ ನೀವು ಅವನ ಜೊತೆ ಬೆರ್ತು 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 ಆಮೇಲೆ ನೀವು ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಆಗೋದಂತ ಆಗೋವಂಥದ್ದು ಇರುತ್ತೆ. ಒಂದು ಒಂದ್ಸರಿ ಭೇಟಿ ಆಗ್ಬಿಟ್ಟೆ ಅವತ್ತೇ ಫ್ರೆಂಡ್ಸ್ ಆಗ್ಬಿಟ್ರು, ಅದು ಲವ್ ಅಟ್ ಫಸ್ಟ್ ಸೈಟ್ ಅಲ್ಲ. ಅದು ನೋಡಿದ ತಕ್ಷಣ ಒಂದು ಹುಡುಗಿ ಇಷ್ಟ ಆಗ್ತಾಳೆ ಅಂತಾರಲ್ಲ, ಆ ಥರ ನೋಡಿದ ತಕ್ಷಣ ಒಬ್ಬ ಗೆಳೆಯ ಆಗಲ್ಲ. ಸೊ ಅದನ್ನ ನಾವು ಹೇಗೆ ಅವ್ರಿಬ್ರು ನಾವಿಬ್ರು ಬೆರಿತೀವಿ ಅನ್ನೋದ್ರ ಮೇಲೆ ಗೆಳೆತನ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸರ್, ಅದು ನನ್ನ ಟೀಮ್ ಮಾತ್ರ ಅಲ್ಲ, ನಾವು ನೀವು ಹೇಳಿದ್ರಿ ಶೆಟ್ಟರ್ ಗ್ಯಾಂಗಲ್ಲಿ ಒಬ್ರು ಒಬ್ರಿಗೆ ಇನ್ನೊಬ್ರು ಹೆಗಲು ಕೊಟ್ಕೊಂಡು ಹೋಗ್ತೀರಾ ಅಂತ. ನಾನು ಹೇಳೋದು ಇಡೀ ಇಂಡಸ್ಟ್ರಿ ಆ ಥರ ಆಗಬೇಕು ಅಂಡ್ ಆಗ್ತಾ ಇದೆ ಇವತ್ತು.
ಸರ್, ಯಾಕಂದ್ರೆ ನಾನು ಏನಕ್ಕೆ ಈ- ಈ ಪ್ರಶ್ನೆನ ಕೇಳ್ತಿದ್ದೀನಿ, ಮೊದಲು ಪ್ರಶ್ನೆ ನಾನು ಏನಕ್ಕೆ ಕೇಳಿದೆ ಅಂದರೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಕಾಲ್ಗಡತಲ್ಲಿ ಯಾವ ರೀತಿ ಒಂದು ಕುಟುಂಬವಾಗಿತ್ತು, ಸಣ್ಣ ಪುಟ್ಟ ವಿಚಾರ ಆದರೂ ಕೂತಿ ಮಾತುಕತೆಯಲ್ಲಿ ಬಗೆಹರಿತು.
ಹೌದು
ಇತ್ತೀಚೆಗೆ ಏನಾಗ್ತಿದೆ, ತುಂಬ ವೈಯಕ್ತಿಕವಾಗಿ ಹೋಗ್ತಿದೆ, ಆ, ಮತ್ತೆ ಫ್ಯಾನ್ಸ್ ವಾರ್ಗಳಾಗ್ತಿದೆ, ಸ್ಟಾರ್ ವಾರ್ಗಳಾಗ್ತಾ ಇದೆ, ಇತ್ತೀಚೆಗೆ ಡೈವರ್ಸ್ ಕೇಸ್ಗಳು ಜಾಸ್ತಿ ಆಗ್ತಿದೆ, ಬೇರೆ ಕಾರಣಕ್ಕೆ ಜೈಲು ಪಾಲಾಗ್ತಕ್ಕಂಥ ಕಾರಣಗಳಾಗ್ತಾ ಇದೆ. ಇದನ್ನೆಲ್ಲ ನೋಡಿದಾಗ ಎಲ್ಲೊಂದು ಕಡೆ ಕ- ಕನ್ನಡ ಚಿತ್ರರಂಗ ಒಂದು ರೀತಿ ಟೀಮ್ ಥರ ಬೇರೆ ಆಗ್ತಿದೆಯಾ, ಯೂನಿಟಿ ಕೊರತೆ ಕಾಣ್ತಿದೆಯಾ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಇಲ್ಲ ಸರ್, ನನಗೆ ಯೂನಿಟಿ ಕೊರತೆ ಕಾಣ್ತಿಲ್ಲ. ಒಂದು ಬ್ಯಾಡ್ ಫೇಸ್ ನಡೀತಾ ಇದೆ. ನೀವು ಹೇಳ್ದಂಗೆ ಅವತ್ತಿಗೆ ಅಣ್ಣವರು ಕೂತು ಚೇಂಬರಲ್ಲಿ ಇದು ನಿರ್ಧಾರ ಅಂತ ಹೇಳಿದ್ರೆ ತಗೊಳ್ಳೋಂಥ ಮನಸ್ಥಿತಿ ಎಲ್ರಿಗೂ ಇತ್ತು. ಅದಾದ್ಮೇಲೆ ವಿಷ್ಣುವರ್ಧನ್ ಸರ್ ಇರ್ಬೋದು, ಅದಾದ್ಮೇಲೆ ಅಂಬರೀಷ್ ಅಣ್ಣ ಇರ್ಬೋದು. ಅಂಬರೀಷ್ ಅಣ್ಣ was the main pillar actually. ನಮ್ಮ ಚೇಂಬರಿನ ಮೈನ್ ಪಿಲ್ಲರ್ ಅಂದ್ರೆ ಅವ್ರು ಹೇಳಿದ್ರೆ ಯಾರು ಕೂಡ, ಸಣ್ಣ ಕಲಾವಿದನಾಗ್ಲಿ, ದೊಡ್ಡ ಕಲಾವಿದರಾಗ್ಲಿ, ನಾಯಕ ನಟರಾಗ್ಲಿ, ನಾಯಕಿಯರಾಗ್ಲಿ, ಯಾರು ಕೂಡ ತುಟಿಕ್ ಪಿಟಿಕ್ ಅನ್ನದೇ ಇರುವಂತಹ ಒಂದು ನ್ಯಾಯಯುತವಾದ ಜಾಗದಲ್ಲಿ ಕೂತಿದ್ದು ಅಂದ್ರೆ ಅಂಬರೀಷ್ ಅಣ್ಣ ಅವತ್ತು. ಅವರ ನಂತರ ಮೋಸ್ಟ್ಲಿ ಅಲ್ಲಿ ನಮ್ಗೆ ಆ ಜಾಗದಲ್ಲಿ ಕೂತ್ಕೊಳ್ಳೋಕೆ ಸ್ಟ್ರಾಂಗ್ ಆಗಿ ಯಾರು ಬರ್ತಿಲ್ಲ. ಇಲ್ಲ ಅಂತ ಹೇಳಲ್ಲ ನಾನು, ಇದಾರೆ.
ಜವಾಬ್ದಾರಿ ತಗೊಳಕ್ ಬರ್ತಾ ಇಲ್ವಾ ಹೇಗೆ ಏನು?
ಹಾ, ಅಂದ್ರೆ ಆ ಜಾಗಕ್ಕೆ ಬಂದು ಕೂತ್ಕೊಂಡು ಅದನ್ನ ಹ್ಯಾಂಡಲ್ ಮಾಡ್ತೀನಿ ಅನ್ನೋ ಆ ಎದೆಗಾರಿಕೆಯಿಂದ ಯಾರು ಬರ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಸುಮಾರು ಜನ ಇದೆ ಸರ್. ಯಾಕೆ ಅವ್ರಾದ ನಂತರ ರವಿ ಸರ್ ಇರ್ಬೋದು. ರವಿ ಸರ್ ಮಾತನ್ನ ನಾವು ಇವತ್ತು ಅವ್ರು ಏನಾದ್ರು ಹೇಳಿದ್ರೆ ಚಾಚು ತಪ್ಪದೆ ಹಿಂಗೆ ಕೈ ಕಟ್ಕೊಂಡು ಕೇಳ್ತೀವಿ ನಾವು.
ಹಾಂ,
ಸೊ ರವಿ ಸರ್ ಇರ್ಬೋದು ಅಥವಾ ಶಿವಣ್ಣ ಇರ್ಬೋದು, ಅವರೆಲ್ಲ ಆ ಪೊಸಿಷನ್ಗೆ ಇವತ್ತು ತೂಕ ಕೊಡುವಂಥ ವ್ಯಕ್ತಿಗಳು. ಸೊ ಅವರು ಕೂತು ಮಾತಾಡಿ, ಅಥವಾ ನಾನು ಹೇಳೋದು ಎಲ್ಲ ಪ್ರಾಬ್ಲಮ್ಗಳನ್ನು ಈಗ ಮನೆ ಪ್ರಾಬ್ಲಮ್ನು ನೀವು ಸಾಲ್ವ್ ಮಾಡಿ ಅಂತ ಹೇಳಲ್ಲ, ಅದು ತುಂಬ ಉತ್ಪ್ರೇಕ್ಷೆ ಆಗುತ್ತೆ. ಬಟ್ ಇಂಡಸ್ಟ್ರಿ ಒಳಗಡೆ ಇರುವಂಥ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಿದ್ರೆ ಅದನ್ನು ಕರೆದು ಕೂತು ಮಾತಾಡುವಂತಹ ದೊಡ್ಡಸ್ತಿಕೆ ಅವರಿಗಂತೂ ಇದೆ.
ಇಂಡಸ್ಟ್ರಿಗೆ ಸಂಬಂಧ.
ಅವ್ರು ಅದನ್ನು ಮಾಡಿದ್ರೆ ಕೇಳ್ತಾರೆ. ಇವತ್ತು ನಾನು ಹೋಗಿ ಆ ಕೆಲಸ ಮಾಡ್ತೀನಿ ಅಂದ್ರೆ ಯಾರು ಕೇಳಲ್ಲ ಸರ್. ಈಗ ನೀನು ಬಂದು ಹತ್ತು ವರ್ಷ ಆಗಿದೆ ಇವರು ಇಂಡಸ್ಟ್ರಿಯಲ್ಲಿ, ನೀನೇ ನೋಡೋಕೆ ಸುಮಾರಿದೆ ನಡಿ ಅಂತಾರೆ, ಕರೆಕ್ಟ್ ಅಲ್ವಾ? ಸೊ ಆದರೆ ಅವ್ರಿಗಿರುವಂಥ ಎಕ್ಸ್ಪೀರಿಯನ್ಸಿಗೆ ಅವ್ರು ಅಲ್ಲಿ ಕೂತ್ಕೊಂಡು ಅದನ್ನು ಹೇಳಿದ್ರೆ ನನ್ನ ಪ್ರಕಾರ ಇವತ್ತಿಗೂ ನಾವೇನು ಒಡೆದೋಗಿಲ್ಲ ಸರ್. ಅದೇನಾಗ್ತದೆ, ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಇನ್ಫ್ಯಾಕ್ಟ್ ನಮ್ಮ ಊರುಗಳಲ್ಲಿ ಅಥವಾ ನಮ್ಮ ನಮ್ಮ ಗುಂಪಲ್ಲೇ, ನಮ್ಮ ನಾಟಕದ ರಂಗಭೂಮಿಲಿ ನಾವು ಹೇಳ್ತಾ ಇರ್ತೀವಿ, ಈ ಹಿತ್ತಾಳೆ ಕಿವಿ ಇಟ್ಕೋಬಾರ್ದು ಅಂತ.
ಯಾ,
ಈ ಹಿತ್ತಾಳೆ ಕಿವಿ ಹೆಂಗೆ ಅಂದರೆ, ಈಗ ನಾನೇ ನಾನು ರಿಷಬ್ ಜೊತೆಲಿರೋದನ್ನ ನೋಡೋದಕ್ಕೆ ಯಾರಿಗಾರು ಆಗ್ಲಿಲ್ಲ ಅಂದ್ರೆ, ರಿಷಬ್ ನಿನ್ ಬಗ್ಗೆ ಹಿಂಗಂದ ಗೊತ್ತಾ ಅವತ್ತಲ್ಲಿ, ರಿಷಬ್ ನಿನ್ ಬಗ್ಗೆನೇ ಹಂಗೆ ಮಾತಾಡ್ದ ಗೊತ್ತಾ ಅಂತ. ಸೊ ಇದನ್ನ ಕೇಳಿಸ್ಕೊಳ್ಳೋ ಅಷ್ಟು ಪೇಷನ್ಸ್ ಇರುತ್ತಲ್ಲ ನಮಗೆ, ಅವ್ನು ಹೇಳಿದ್ದನ್ನ ಕೇಳಿಸ್ಕೊಳ್ಳೋಷ್ಟು ಪೇಷನ್ಸ್ ಇರುತ್ತೆ. ಅದೇ ಹೋಗ್ಬಿಟ್ಟು ಡೈರೆಕ್ಟಾಗಿ ರಿಷಬ್ ಹತ್ರ ಮಗ ನನ್ನ ಬಗ್ಗೆ ಹಿಂಗೆ ಹೇಳಿದೆನಾ ಅಂತ ಕೇಳಿದ್ರೆ ಅವನೇ ಉತ್ತರ ಕೊಟ್ಬಿಡ್ತಾನೆ, ಮುಗ್ದೇ ಹೋಗುತ್ತಲ್ಲ ಅಲ್ಲಿ.
ಕ್ಲೋಸ್ ಮ್ಯಾಟ್ರ್ ಕ್ಲೋಸ್. ಯಾ, ಆಯ್ತು, ಮಾಡ್ತಾ ಇಲ್ಲ.
ಇದನ್ನ ಮಾಡ್ತಾ ಇಲ್ಲ ಇವತ್ತು.
ಯಾ ಸರ್, ಎಸ್,
ಇದನ್ನ ಕೇಳಿಸ್ಕೊಳ್ಳೋಕೆ ಪೇಷನ್ಸ್ ಇದೆ, ಇದನ್ನ ಕೇಳೋ ಪೇಷನ್ಸ್ ಇಲ್ಲ.
ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ.
ಹಾ ಎಕ್ಸಾಕ್ಟ್ಲಿ. ಮೋಸ್ಟ್ಲಿ ಅಲ್ಲೆಲ್ಲೋ ಒಂದು ಸಣ್ಣ ಪುಟ್ಟ ಬಿರುಕು ಇರ್ಬೋದೇನೋ, ಬಟ್ ಸರಿ ಹೋಗ್ತಾ ಇದೆ ಸರ್. ಇವತ್ತಿಗೆ new generation film makers, new generation actors ಏನು ಬರ್ತಿದ್ದಾರೆ, ಒಳಗಡೆ ಬರ್ತಿದ್ದಾರೆ. ಈಗ ನೋಡಿ, ಎಲ್ಲರೂ ಹಾಸ್ಟೆಲ್ ಹುಡುಗರು ಅಂತ ಒಂದು ಸಿನಿಮಾ ಬಿಡುಗಡೆ ಆಯಿತು. ಅದಕ್ಕೆ ನಿರ್ಮಾಪಕ ಯಾರು, ನಮ್ಮ ಕ್ಯಾಮ್ರಾಮನ್, ಕಾಂತಾರ ಕ್ಯಾಮ್ರಾಮನ್ ಆಗಿದ್ದವರು ಅದಕ್ಕೆ ನಿರ್ಮಾಪಕರು. ಇನ್ನು ಮೂರ್ನಾಲ್ಕು ಜನ ಸೇರಿ ಮಾಡಿರೋದಂಥ ಸಿನಿಮಾ ಹಾಸ್ಟೆಲ್ ಹುಡುಗರು. ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡಿದ್ವಿ, ಯಾಕಂದ್ರೆ ನಮಗೆ ಗೊತ್ತಿರೋ ಹುಡುಗರು ಚೆನ್ನಾಗಿ ಮಾಡಿದ್ದಾರೆ ಕಂಟೆಂಟು, ಅವ್ರ ಕಂಟೆಂಟ್ ಮೇಲೆ ನಮ್ಗೆ ನಂಬಿಕೆ ಇದೆ. ಸೊ ಹಾಗಾಗಿ ನಾವು ಪ್ರಮೋಟ್ ಮಾಡ್ತೀವಿ. ಎಲ್ಲರೂ ಕೇಳ್ತಾರೆ ಎಲ್ಲ ಹೊಸ ಸಿನಿಮಾಗೂ ಪ್ರಮೋಟ್ ಮಾಡಿ ಸರ್ ಅಂತ. ಆಗಲ್ಲ ಅದು. ವರ್ಷಕ್ಕೆ ನಾನ್ನೂರೈವತ್ತು ಸಿನಿಮಾ ಆಗುತ್ತೆ. ನಾನ್ನೂರರಿಂದ ನಾನ್ನೂರೈವತ್ತು ಸಿನಿಮಾನು ನೀವು ಎಲ್ಲಾ ಸಿನಿಮಾಗೂ ನೀನು ಪ್ರಮೋಷನ್ಗೆ ಹೋಗ್ತೀಯ ಅಂದ್ರೆ ಕಷ್ಟ ಆಗುತ್ತೆ. ನಮಗೆ ಅವ್ರದ್ದು ಪ್ರೀವಿಯಸ್ ಕಂಟೆಂಟ್ ಇಂಪ್ರೆಸ್ ಮಾಡಿರ್ಬೇಕು.
ಯಾ
ಹಾಸ್ಟೆಲ್ ಹುಡುಗರದ್ದು ಪ್ರಮೋಷನ್ ಆಕ್ಟಿವಿಟೀಸ್ ಇತ್ತಲ್ಲ, ಅದು ಇಂಪ್ರೆಸ್ ಮಾಡ್ತಾ ಬಂತು. ಅದು ಇಂಪ್ರೆಸ್ ಮಾಡ್ತಾ ಬಂದಾಗ ಇಲ್ಲ ಗುರು, ಇವ್ರು ಏನೋ ಕ್ವಾಲಿಟಿ ಕೊಡ್ತಾರೆ, ಧೈರ್ಯ ಇದೆ ನಮಗೆ, ನಾವು ಪ್ರಮೋಟ್ ಮಾಡ್ಬೋದು ಅಂದ್ರೆ ಇವ್ರ ಜೊತೆ ಇವ್ರಿಗೊಂದು ಸಾಥ್ ಕೊಡ್ಬೇಕು. ಇವಾಗ ಇವಾಗ ನಾವು ಕೊಟ್ಟರೆ ಇವ್ರು ಸ್ವಲ್ಪ ಮೇಲಕ್ಕೆ ಹೋಗ್ತಾರೆ, ನಾಳೆ ದಿನ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ, ಒಳ್ಳೊಳ್ಳೆ ಸಿನಿಮಾ ಮಾಡ್ತಾರೆ ಅಂತ.
ಸಾಥ್ ಕೊಟ್ರೆ ಹೋಗ್ತಾರೆ ಮೇಲೆ ಮೇಲಕ್ಕೆ ಹೋಗಿ.
ಓಪನಿಂಗಿಗೆ ಬಂದ್ಬಿಡ್ತಾರೆ, ಸರ್ ಪೋಸ್ಟರ್ ರಿಲೀಸ್ ಮಾಡ್ಕೊಡಿ. Sir poster is nothing. Poster ನಿಮಗೆ ನಿಮ್ಮ ವಿಚಾರವನ್ನು ಪಬ್ಲಿಕ್ ಮಾಡೋದಕ್ಕೆ ನಾನು ಈ ಥರದ್ದೊಂದು ಸಿನಿಮಾ ಮಾಡಿದ್ದೀನಿ ಅನ್ನೋದಕ್ಕಷ್ಟೇ. ನಿಮ್ಮ ಕಂಟೆಂಟ್ ಮಾತಾಡಬೇಕು, ನಿಮ್ಮ ಟ್ರೈಲರು, ನಿಮ್ಮ ಸಾಂಗು, ನಿಮ್ಮ ಟೀಸರು, ಇವುಗಳನ್ನ ನೀವು ಎಲ್ಲೋ ಪ್ಲೇ ಮಾಡ್ತೀರಾ, ಹೆಂಗೋ ರಿಲೀಸ್ ಮಾಡ್ತೀರಾ, ಅದು ನಮ್ಮ ಕಣ್ಣಿಗೆ ಬೀಳುತ್ತೆ. ಅದು ನಮ್ಮ ಕಣ್ಣಿಗೆ ಬಿದ್ದಾಗ ಅದಕ್ಕೆ ತುಂಬ ಒಳ್ಳೆ ವ್ಯಾಲ್ಯೂ ಇದ್ದಾಗ ತುಂಬ ಚೆನ್ನಾಗಿ ಹೋಗ್ತಿದೆಪ್ಪ, ಜನ ಇದಕ್ಕೆ ಪ್ರಶಂಸೆ ಮಾಡ್ತಿದ್ದಾರೆ, ಬಟ್ ಇದು ಹೊಸಬ್ರು ಮಾಡಿರೋದು, ಇದಕ್ಕೆ ಯಾರು ಸಪೋರ್ಟ್ ಮಾಡ್ಬೇಕು ಇವಾಗ ಅಂದಾಗ ನಾವು ಹೋಗ್ಬೇಕು.
ಹ್ಞೂ ಎಸ್ ಸರ್ ಎಸ್
ಅವಾಗ ಹೋಗ್ಲಿಲ್ಲ ಅಂದ್ರೆ ತಪ್ಪಾಗುತ್ತೆ.
ಸರ್. ಈಗ ನಾನು ನೋಡ್ತಾ ಇದ್ದೆ ಸರ್, ಯಾಕಂದರೆ ರಿಷಬ್ ಶೆಟ್ಟಿ ಅವರು ಕಾಂತಾರ ಮೂವಿಗಿಂತ ಮುಂದೆ ನಿಮ್ಮ ಥರನೇ ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ ಮಾಡಿದರು, ನೀವು ಅದೇ ಕ್ಯಾರೆಕ್ಟರ್ ಮಾಡಿದ್ದೀರಾ.
ಹೌದು, ಕಾನ್ಸ್ಟೇಬಲ್, bell bottom, bell bottom. <laughs>
ಆಫ್ಟರ್ ಫ್ಯೂಚರ್ ಒಂದು ದೊಡ್ಡ ಬದಲಾವಣೆ ಕಾದಿದೆ ಅಂತ ಅನಿಸುತ್ತೆ ನನಗಂತೂ.
ಆಗ್ಲಿ ಆಗ್ಲಿ ಸರ್.
ಯಾಕಂದರೆ ಅವ್ರು ಬಂದ ದಾರಿಲೇ ನೀವೇ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಮೀನ್ಸ್ ಕ್ಯಾರೆಕ್ಟರ್ ವೈಸ್ ಇರ್ಬೋದು, ನಿಮ್ಮ ಧ್ವನಿ ಇರ್ಬೋದು, ನಿಮ್ಮ ಡೆಡಿಕೇಶನ್ ಇರ್ಬೋದು.
ಹಾಂ
ಯಾಕಂದರೆ ನಾನು ಸಂದರ್ಶನದಲ್ಲಿ ನೋಡಿದೆ, ಏನು ಇಪ್ಪತ್ತೈದು ಮೂವತ್ತು ಕೆ ಜಿಗೆ ಏನಾಗಿ ಮತ್ತೆ ವಾಪಸ್ ಬರೋದು ಅಂದರೆ ವೆರಿ ಡಿಫಿಕಲ್ಟ್ ಟಾಸ್ಕ್ ಅದು, ಹೇಗೆ ಅಂತ ಅದು.
ಹೌದು, ಮಜಾ ಇತ್ತು ಸರ್ ಅದು. ಆ್ಯಕ್ಚುಲಿ ಕೋವಿಡ್ಗಿಂತ ಮುಂಚೆ ಕತೆ ಬರ್ದಿದ್ದು. ಕತೆ ಅಂದರೆ ಒನ್ ಲೈನರ್ ಮುಗ್ದಿತ್ತು. ಅವಾಗಿಂದಾನೇ ಇನ್ನೊಂದು ವರ್ಷಕ್ಕೆ ನಾವು ಶೂಟಿಗೆ ಹೋಗ್ತೀವಿ, ಸೊ ನಂಗೆ ನಿಂಗೆ ವೆಯ್ಟ್ ಗೈನ್ ಆಗೋಕ್ಕೆ ಎಷ್ಟು ಟೈಮ್ ಬೇಕು ಅಂತ ಒಂದು ವರ್ಷ ಬೇಕಿತ್ತು ನನಗೆ. ನಂಗೆ ಗೊತ್ತಿರಲಿಲ್ಲ ಮಗ, ನಾನು ಫಸ್ಟ್ ಟೈಮ್ ಮಾಡ್ತಿರೋದು, so I will take time ಅಂತ. ಸೊ ಒಂದು ವರ್ಷ ವೆಯ್ಟ್ ಗೈನ್ ಮಾಡಾದ್ಮೇಲೆ ಕೋವಿಡ್ ಸ್ಟಾರ್ಟ್ ಆಯಿತು. ಕೋವಿಡ್ ಅಂತ ಯಾವಾಗ ಬ್ರೇಕ್ ಕೊಟ್ಟರು ಅವಾಗ ಮನೇಲಿ ಶಿಸ್ತಾಗಿ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಒಳ್ಳೆ ಫುಡ್ ತಿನ್ನೋಕೆ ಶುರು ಮಾಡಿದ್ವಿ, ಲಿಮಿಟೆಡ್ ಫುಡ್ಡು. ಮತ್ತು ಸಣ್ಣ ಆಗೋದೆ ನಾನು. ಕೋವಿಡ್ ಮುಗಿಸ್ಕೊಂಡು ಆಚೆ ಬರ್ತಾ ಏನು ನಾವು ಈ ಸಣ್ಣ ಆಗ್ಬಿಟ್ಟೆ, ಪಿಕ್ಚರ್ ಯಾವಾಗ ಮಾಡೋದು ನಾವು ಅಂತ. ಆಯ್ತು ನೀವು ಮುಗಿಸ್ರಪ್ಪ ಆಮೇಲೆ ಮಾಡೋಣ. ಸರಿ, ಮತ್ತೆ ದಪ್ಪ ಆದೆ, ಮತ್ತೆ ಕೋವಿಡ್, ಮತ್ತೆ ಬ್ರೇಕು, ಮತ್ತೆ ಮೂರು ತಿಂಗಳು ಸಣ್ಣ ಆದೆ. ಮತ್ತೆ ವಾಪಸ್ ಹೋಗೋಷ್ಟೊತ್ತಿಗೆ ಮತ್ತೆ ಏ ಇದೇನು ಸಣ್ಣ ಆಗ್ಬಿಟ್ರಲ್ಲ ಶೆಟ್ರೆ, ಇಲ್ಲಪ್ಪ ಇದನ್ನ ಹತ್ತು ಕೆ ಜಿ ಹದಿನೈದು ಕೆ ಜಿ ಜಾಸ್ತಿ ಇದನ್ ಕಣೋ ಅಂತ. ಇಲ್ಲ ಇಲ್ಲ ಕಾಣಿಸ್ತಾನೆ ಇಲ್ಲ, ಇನ್ನೊಂಚೂರು ಗೈನ್ ಮಾಡಿ ಅಂತ ನಮ್ಮ ಡೈರೆಕ್ಟರ್ ಭರತ್. ಸೊ ಹಂಗೆ ಮಾಡಿ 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 ಗೈನ್ ಮಾಡಿ ಗೈನ್ ಮಾಡೋದಕ್ಕೆ ಎರಡು ವರ್ಷ ಆಯಿತು. ವೆಯ್ಟ್ ಗೈನ್ ಮಾಡೋದಕ್ಕೆ ಮೂವತ್ತು ಕೆ ಜಿ, ಇಪ್ಪತ್ತೆಂಟು ಕೆ ಜಿನೋ ಮೂವತ್ತು ಕೆ ಜಿ ಏನೋ ಗೈನ್ ಮಾಡಿದೆ. ಅದನ್ನು ಅದು ಗೈನ್ ಮಾಡೋಕ್ಕೆ ನನಗೆ ಎರಡು ವರ್ಷ ಆಯಿತು. ಬಟ್ ಯಾವಾಗ ಸಿನಿಮಾ ಫಿನಿಶ್ ಆಯಿತು, ಭರತ್ಗೆ ಹೋಗಿ ಕೇಳಿದೆ, ಭರತ್ ಇವತ್ತಿಗೆ ಮುಗೀತಲ್ಲ ಅಂದೆ. ಸರ್ ಮುಗೀತು ಸರ್ ಅಂತ. ಇನ್ನೇನು ಇಲ್ಲಲ್ಲ, ಕುಂಬಳಕಾಯಿ ಆಯಿತು ಅಂದರೆ ಕುಂಬಳಕಾಯಿ ಆಯಿತು, ಇನ್ನು ಮತ್ತೆ ಕರಿಯಲ್ಲ ಅಲ್ಲ ಶೂಟಿಗೆ ಅಂದೆ. ಇಲ್ಲ ಕರಿಯಲ್ಲ, ಇವತ್ತಿಗೆ ಮುಗೀತು ಸರ್ ಅಂತಂದ. I took a time of ಒಂದು ವಾರ ತೊಗೊಂಡೆ. ನನಗೆ ಏನೇನು ಇಷ್ಟ ಫುಡ್ಡು, ನನಗೆ ಏನೇನು ತಿನ್ಕೋಬೇಕು ಅನ್ಸಿತ್ತು ಅದನ್ನೆಲ್ಲ ತಿಂದೆ ಸರ್. ಅದಾದಮೇಲೆ I took a break. ಇವತ್ತಿಂದ ಸ್ಟಾಪ್ ಮಾಡ್ತೀನಿ ಎಲ್ಲದನ್ನು ಅಂತೇಳಿ. ಬೆಳಗ್ಗೆ, ಹೌದು ಬೆಳಗ್ಗೆ ವರ್ಕೌಟ್ ಇಲ್ಲ, ನಾನು ಇವತ್ತರೆಗೂ ಜಿಮ್ ಹೋಗಿ ಬರೀ ಡಯಟು.
ವರ್ಕೌಟ್, ಡಯಟ್. ಹಾಂ ಹಾಂ
ಬೆಳಗ್ಗೆ ಒಂಬತ್ತು ಗಂಟೆಗೆ ತಿಂಡಿ ತಿಂತಿದ್ದೆ, ಸಾಯಂಕಾಲ ಆರು ಗಂಟೆಗೆ ಊಟ ಮಾಡ್ತಿದ್ದೆ. ಮಧ್ಯದಲ್ಲಿ ಏನೂ ಇಲ್ಲ. ತುಂಬ ಸುಸ್ತಾದರೆ ಮೊಟ್ಟೆ ಗಿಟ್ಟೆ ತಿನ್ಕೊಂಡು ಇಲ್ಲ ಜ್ಯೂಸ್ ಕುಡ್ಕೊಂಡು ಅಲ್ಲಿಗೆ ಆ ದಿನವನ್ನು ಮುಗಿಸ್ತಾ ಇದ್ದೆ.
ಹ್ಞೂ
ಸೊ ಆಫ್ಟರ್ ಸಿಕ್ಸು ಏನೂ ತಗೋತಾ ಇರಲಿಲ್ಲ. ಆರು ಗಂಟೆಗೆ ಮುಗೀತು ಅಂದರೆ ಮುಗೀತು. ಆ ಥರ ಸ್ಟ್ರಿಕ್ಟಾಗಿ ಆರು ತಿಂಗಳು ಮಾಡಿದೆ.
ಹ್ಞೂ ಏನಂತಾರೆ ಸರ್ ಶೆಟ್ರು ನಿಮ್ಮ ಟೀಮ್ ಎಲ್ಲ ರೇಗಿಸಿದ್ರ ಫಸ್ಟಿಗೂ ಈಗೂ
ಇಪ್ಪತ್ತೈದು ಕೆ ಜಿ ಇಳಿಸ್ದೆ. ಖುಷಿ ಪಟ್ಟಿದ್ದಾರೆ ಎಲ್ಲ. ಅವಾಗ ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ರು.
ಏನಂದ್ರೆ
ಆಹಾ, ಲಾಫಿಂಗ್ ಬುದ್ಧ ಹೆಸರಲ್ಲಿ ಚೆನ್ನಾಗಿ ಪಾರ್ಟಿ ಮಾಡ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಆರಾಮಾಗಿದ್ಯಾ ನೀನು, ರೀಸನ್ ಕೇಳಿದ್ರೆ ಯಾಕೋ ಇಷ್ಟು ದಪ್ಪ ಆಗಿದೆ ಅಂದ್ರೆ ಲಾಫಿಂಗ್ ಬುದ್ಧ ಲಾಫಿಂಗ್ ಬುದ್ಧ ಅಂತಿದ್ದೆ, ಇವಾಗ ಅದ್ ಹೆಂಗ್ ಸಣ್ಣ ಆಗ್ತೀನಿ ನೋಡ್ತೀನಿ ನೋಡ್ತೀನಿ ಅಂತ ಮಾಡಿದ್ರು ಮಾಡಿದ್ರು.
ಚಾಲೆಂಜ್ ಮಾಡಿದ್ರ ಸರ್ ನಿಮ್ಗೆ?
ಅಂದ್ರೆ ಲಿಟ್ರಲ್ ಬೆಟ್ಟಿಂಗ್ ತರ ಎಲ್ಲ ಆಡಲ್ಲ ನಾವು, ಚಾಲೆಂಜ್ ಚಾಲೆಂಜ್ ನೋಡೇ ಬರೋಣ, ನೀನ್ ನೀನ್ ಹೇಳ್ದಂಗೆ ಕೇಳ್ತೀನಿ ನಾನು, ಕಮಾನ್ ಇದನ್ ಮಾಡು ಅದನ್ ಮಾಡು ಅಂತೆಲ್ಲ. ಸೊ ಆವಾಗ ಚಾಲೆಂಜ್ ಮಾಡಿದ್ದುಂಟು, ಆಯ್ತು ನೀನು ಇಳಿಸ್ತೀನಿ ನೋಡೋಣ, ನಾನು ಇಳಿಸ್ತೀನಿ ಅಂತ. ಸೊ ಇಪ್ಪತ್ತೈದು ಕೆ ಜಿ ಇಳಿಸ್ದೆ. ಎಲ್ಲರೂ ಶಾಕು, ಯಪ್ಪ ಏನ್ ಇಷ್ಟು ಫಾಸ್ಟ್ ಆಗಿ ರಕ್ಷಿತ್ ಇನ್ಫ್ಯಾಕ್ಟ್ ಚಡ್ ಅಂತನಿಗೆ ಸಣ್ಣ ಆಗಕ್ಕೆ ಹೇಳಿದ್ದ ನನಗೆ. ನಾನು ಸಣ್ಣ ಆಗ್ಬಿಟ್ಟು ಬಂದ್ಮೇಲೆ ನನ್ ನಾನು ರೆಡಿ ಇದ್ದೀನಿ ಗುರು, ಇನ್ನೊಂದು ಐದು ಕೆ ಜಿ ಅಷ್ಟೇ, ಇನ್ನೊಂದು ತಿಂಗಳಲ್ಲಿ ಇಳಿಸ್ಬಿಡ್ತೀನಿ ಅಂತಂದೆ. ಅವ್ನಿಗೆ ನೋಡ್ಬಿಟ್ಟು, ನಿನ್ಗೆ ಯಾರೋ ಇಷ್ಟು ಅರ್ಜೆಂಟಲ್ಲಿ ಸಣ್ಣ ಆಗಕ್ಕೆ ಹೇಳಿದ್ದು, ಇಷ್ಟು ಅರ್ಜೆಂಟಲ್ಲಿ ಯಾಕೆ ಸಣ್ಣ ಆದ್ಯೋ, ಇನ್ನೂ ಟೈಮ್ ಇದೆ, ಆರಾಮಾಗಿ ಸಣ್ಣ ಆಗಿ ನೀನು ಅಂತಂದ. ಸೊ ಹಂಗೆ ಅಂದ್ರೆ ಯಾವ್ದಾರು ಒಂದು ಟಾಸ್ಕ್ ಇರ್ಬೇಕು ಸರ್. ದಪ್ಪ ಆಗಕ್ಕೆ ಹೆಂಗ್ ಟಾಸ್ಕ್ ಇತ್ತೋ ಸಣ್ಣ ಆಗಕ್ಕೂ ಒಂದು ಟಾಸ್ಕ್ ಇರಬೇಕು.
ಅಂದ್ರೆ
ಅವಾಗ ತುಂಬಾ ಫಾಸ್ಟ್ ಆಗಿ, ಅಂದ್ರೆ ಇದೆಲ್ಲದಕ್ಕೂ ಡೆಡಿಕೇಶನ್ ಬೇಕು.
ಯಾ ಸರ್,
ಡೆಡಿಕೇಶನ್ ನಿಮ್ಗೆ ರಂಗಭೂಮಿ, ನಮ್ಗೆ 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 ಅಲ್ಲಿಂದಾನೆ.
ಅದೇ ಅದೇ ಹೇಳಕ್ ಬಂದೆ ಸರ್. ನೋಡಿದಾಗ ರಿಷಬ್ ಶೆಟ್ಟರು ಒಂದು ಇಂಟರ್ನಲ್ಲಿ ಹೇಳ್ತಾ ಇದ್ರು, ಇವ್ರನ್ನ ಕರ್ಕೊಬಂದು ಏನಾದ್ರು ಒಂದು ರೋಲ್ ಕೊಟ್ಟು ನಮ್ಮ ಟ್ರ್ಯಾಕಿಗೆ ಎಳ್ಕೋಬೇಕು ಅಂದ್ರೆ ಈ ರಂಗಭೂಮಿರಪ್ಪ ನಾವು ಬರಲ್ಲ ಅಂತೇನೋ ಕಿಂಡಲ್ ಮಾಡ್ತಿದ್ರಂತೆ. ಅವಾಗ ಬಲವಂತವಾಗಿ ತಗೊಬಂದೆ ಅಂತ ಹೇಳ್ತಾ ಇದ್ರು.
ಹೌದು, ಅಂದ್ರೆ ನಂದೊಂದು ನಾಟಕ, ನಾವೆಲ್ಲ ರಂಗಭೂಮಿ ಒಟ್ಟಿಗೆ ಮಾಡಿದ್ದು ಪಿ ಯು ಸಿಯಿಂದ.
ಏನ್ ಸರ್ ಅದು ಇನ್ಸಿಡೆಂಟು?
ನಾನು ಪಿ ಯು ಸಿಯಿಂದ ಶುರು ಮಾಡಿದೆ, ಅವ್ನು ಡಿಗ್ರಿಗೆ ಬಂದು ಜಾಯ್ನ್ ಆದ ರಿಷಬ್. ಸೊ ನಮ್ಮದೇ ಕಾಲೇಜಲ್ಲಿ ರಂಗಸೌರಭ ಅನ್ನೋ ಒಂದು ರಂಗತಂಡ, ಈಗ ಇಪ್ಪತ್ತೈದನೇ ವರ್ಷ ಇವತ್ತಿಗೆ, ನಿನ್ನೆ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದ್ವಿ ನಾವು. ಸೊ ಆ ಟೀಮಲ್ಲಿದ್ದಾಗ ನನ್ ನನಗೆ ರಂಗಭೂಮಿ ಬಿಟ್ಟರೆ ಬೇರೆ ಏನು ಇಷ್ಟ ಇಲ್ಲ ಅಂತ ನಾನು ಕ್ಲಿಯರ್ ಕಟ್ಟಾಗಿ ನಾನು ಕ್ಯಾಮ್ರಾ ಮುಂದೆ ಎಲ್ಲ ಬರಲ್ಲ, ನನಗೆ ಈ ರೆಸ್ಟ್ರಿಕ್ಟೆಡ್ ಫ್ರೇಮ್ ಒಳಗಡೆ ಆ್ಯಕ್ಟ್ ಮಾಡೋದೆಲ್ಲ ಹಿಂಸೆ ಆಗುತ್ತೆ, ನಾನು ಮಾಡಲ್ಲ. ಸೊ ನಾಟಕಕ್ಕೆ ಕರೆದಿದ್ದೆ, ನಾಟಕಕ್ಕೆ ಬಂದಿದ್ದ. ಆ ಟೈಮಲ್ಲಿ ಅವ್ರು ಉಳಿದವರು ಕಂಡಂತೆ ಸ್ಕ್ರಿಪ್ಟ್ ಬರೀತಾ ಇದ್ರು. ರಕ್ಷಿತ್ ರಿಷಬ್ ಇಬ್ರು ಬಂದರು ನಾಟಕ ನೋಡೋಕ್ಕೆ. ನಾಟಕ ನೋಡೋಕೆ ಬಂದಮೇಲೆ ಆಚೆ ಬಂದೆ, ಸಖತ್ತಾಗಿತ್ತು ನಾಟಕ ಅದು ಇದು ಅಂತೆಲ್ಲ ಹೊಗಳಿದ್ರು. ಅಷ್ಟೊತ್ತಿಗೆ ರಕ್ಷಿತ್, ನನ್ನ ಸಿನಿಮಾದಲ್ಲಿ ದಿನೇಶ ಅಂತ ಒಂದು ಕ್ಯಾರೆಕ್ಟರ್ ಇದೆ ಶೆಟ್ರೆ, ನನ್ನ ಫ್ರೆಂಡ್ ಕ್ಯಾರೆಕ್ಟ್ರು, ಅದನ್ನ ನೀವು ಮಾಡಬೇಕು. ನಾನು ಮಾಡಲ್ಲ ಅಂದೆ, ಅಷ್ಟೇ ಅಂದಿದ್ದು, ಮಾಡಲ್ಲ ಏನೋ ಅಂದ ರಿಷಬ್.
ಹ್ಮ್
ನಾನು ಮಾಡಲ್ಲ ಕಣ, ಸಿನಿಮಾ ಗಿನ್ಮಾಗೆಲ್ಲ ಕರಿಬೇಡ್ರ ನನ್ನ ಅಂದೆ. ಅರ್ಧ ಗಂಟೆ ಬೈದ, ಕುಂದಾಪುರದ ಎಲ್ಲಾ ಬೈಗುಳಗಳನ್ನು ಸೇರಿಸಿ ಎಲ್ಲ ಬೈದ. ಬೈದ ಮೇಲೆ ಸರಿ ಆಯ್ತು, ಇದೊಂದು ಪಿಕ್ಚರ್ ಮಾಡ್ತೀನಿ, ನೀನು ಬೈಬೇಡ ಸ್ಟಾಪ್ ಮಾಡು, ಇದೊಂದು ಪಿಕ್ಚರ್ ಮಾಡ್ತೀನಿ, ಮತ್ತೆ ನಾನು ಕರಿಬಾರದು ಅಂದೆ. ಗೊತ್ತಿಲ್ಲ, ಅದೊಂದು ಸಿನಿಮಾ ಮಾಡ್ತಾ ಆಗಿರುವಂಥ ಎಕ್ಸ್ಪೀರಿಯನ್ಸ್ ನನಗೆ ರಂಗಭೂಮಿಯಲ್ಲೇ ಕೆಲಸ ಮಾಡ್ದಂಗಾಯ್ತು. ಲೊಕೇಶನ್ ನಾವೇ ಫ್ರೀಸ್ ಮಾಡಬೇಕು, ಕಾಸ್ಟ್ಯೂಮ್ ನಾವೇ ಹುಡುಕ್ಬೇಕು, ಪರ್ಮಿಷನ್ಗಳು ನಾವೇ ತಗೋಬೇಕು, ಗಾಡಿ ನಾವೇ ಅರೇಂಜ್ ಮಾಡಬೇಕು, ಆರ್ಟಿಸ್ಟ್ ನಾವೇ ಅರೇಂಜ್ ಮಾಡಬೇಕು. ಇದು ರಂಗಭೂಮಿ ಕೆಲಸ. ಬರೀ ಹೋಗಿ ಆಕ್ಟಿಂಗ್ ಮಾಡು ಅಂದ್ರೆ ಅದು ರಂಗಭೂಮಿ ಕೆಲಸ ಅಲ್ಲ.
ಒಂದು ಪ್ರೊಡಕ್ಷನ್ ಹೌಸ್ ಇದ್ದಂಗೆ.
ಎಕ್ಸಾಕ್ಟ್ಲಿ. ಆ ಪ್ರೊಡಕ್ಷನ್, ಕಂಪ್ಲೀಟ್ ಪ್ರೊಡಕ್ಷನ್ ನಾ ಯಾವಾಗ ಜವಾಬ್ದಾರಿ ಬಂತಲ್ಲ, ಹಾ ಇದು ರಂಗಭೂಮಿ ತರದ್ದೇ ಕೆಲಸ, ಇದು ಮಾಡ್ಬೋದು ಗುರು ಅಂತ.
ಹ್ಮ್
ಇಲ್ಲಾಂದ್ರೆ ಬರೀ ಆಕ್ಟಿಂಗ್ ಅಂದ್ರೆ ಅದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ ಮತ್ತು ಸೀರಿಯಲ್ಲು ಮಾಡಿದ್ದೆ ತುಂಬಾ ಮುಂಚೆ. ಆ ಟೈಮಲ್ಲಿ ಬ್ರೇಕ್ ತಗೊಂಡಿದ್ದೆ, ಉಳಿದವ್ರು ಕಂಡಂತೆ ಟೈಮಲ್ಲಿ ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷ ಬ್ರೇಕ್ ತಗೊಂಡಿದ್ದೆ ನಾನು, ಯಾವುದು ಸಿನಿಮಾ ಸೀರಿಯಲ್ ಯಾವುದಕ್ಕೂ ಬರಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಒಂದೇ ಒಂದು ಸಿನಿಮಾ ಮಾಡಿದ್ದೆ ಅದಕ್ಕಿಂತ ಮುಂಚೆ. ಅದರಲ್ಲೆಲ್ಲ ತುಂಬಾ ವೆಯ್ಟಿಂಗ್, ಅಂದ್ರೆ ನಾನು ಬರೀ ಆಕ್ಟರ್ ಅಷ್ಟೇ, ಅವ್ರದ್ದು ತಪ್ಪಲ್ಲ, ಈಗ ಗೊತ್ತಾಗತ್ತೆ ನಂಗೆ ಅದು, ಈಗ ಅರ್ಥ ಆಗತ್ತೆ.
ಹ್ಮ್ ಹ್ಮ್
ಬಟ್ ಅವತ್ತಿಗೆ ಹೊಸ, ಅಂದ್ರೆ ಫಸ್ಟ್ ಟೈಮ್ ಸಿನಿಮಾ ಅಲ್ವಾ, ಅಲ್ಲಿ ಹೋದಾಗ ಏನು ಕೂರ್ಸೆ ಇರ್ತಾರಲ್ಲ, ಬೆಳಗಿನ ಸಂಜೆ ತನಕ ಕೂರಿಸ್ತಾರೆ, ಆಮೇಲೆ ಕರೀತಾರೆ ಅಂತೆಲ್ಲ ಬೋರ್ ಆಗೋದು. ನಾನು ಅದಾದ್ಮೇಲೆ ಸಿನಿಮಾ ಮಾಡಲ್ಲ ಅಂತ ಹೇಳಿದ್ದೆ. ಸೊ ಈ ಸಿನಿಮಾನು ಹಾಗೆ ಇರುತ್ತೆ ಅನ್ಕೊಂಡೆ ಹೋಗಿದ್ದು ನಾನು ಉಳಿದವ್ರ ಕಂಡಂತೆ. ಬಟ್ ಇಲ್ಲಿ ಎಲ್ಲಾ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಹಾಕಿದ್ರಲ್ಲ ಆವಾಗ, ಅಂದ್ರೆ ಎಲ್ಲರೂ ಎಲ್ಲರೂ ತೊಗೊಂಡ್ರು. ರಕ್ಷಿತ್ ರಿಷಬ್ ಜೊತೆಲಿ ನಾನು ಅವ್ರಿಗೊಂದು ಹೆಗಲು ಕೊಟ್ಕೊಂಡು ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಹೋದೆ. ಅವಾಗ ಅನ್ನಿಸ್ತು ಇದು ರಂಗಭೂಮಿ ಥರನೇ ಎಲ್ಲ ಕೆಲಸನೂ ನಾವೇ ಮಾಡ್ಬೋದು ಇಲ್ಲಿ ಅಂತ. ಅದಾದ್ಮೇಲೆ ಪ್ರೊಡಕ್ಷನ್ ಸ್ಟಾರ್ಟ್ ಆದಾಗ ಎಸ್ ನಾನೇ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಪರಂವ ಸ್ಟುಡಿಯೋಸ್ಗಾಗಿರ್ಬೋದು, ರಿಷಬ್ ಶೆಟ್ಟಿ ಫಿಲಮ್ಸ್ಗಾಗಿರ್ಬೋದು ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ನನ್ನ ನಾನು ಹ್ಯಾಂಡಲ್ ಮಾಡುವಂಥ ಪ್ರೊಡಕ್ಷನ್ ಬಗ್ಗೆ ಅವ್ರಿಗೆ ನಂಬಿಕೆ
ಇದರಲ್ಲಿ ತುಂಬ ಕ್ರಿಯೇಟಿವಿಟಿ ಇದೆ, ಇನ್ವಾಲ್ವ್ಮೆಂಟ್ ಇದೆ, ನಾಯಕರಾಗೂ ಓಕೆ, ಸ್ಕ್ರಿಪ್ಟ್ ರೈಟರ್ ಆಗು ಓಕೆ, ಪ್ರೊಡ್ಯೂಸರ್ ಆಗು ಓಕೆ. ನೀವು ಹೇಳ್ತಾ ಇದ್ರಿ ರಂಗಭೂಮಿಯನ್ನು ಯಾರು ನಂಬಿ ಚಿತ್ರರಂಗಕ್ಕೆ ಬರ್ತಾರೆ ಅವರು ಲಾಂಗ್ ಟೈಮ್ ಉಳ್ಕೊಳ್ಳೋಕ್ಕೂ ಸಾಧ್ಯ, ಆ ಪಾತ್ರಕ್ಕೆ ಜೀವ ತುಂಬಲಿಕ್ಕೂ ಸಾಧ್ಯ ಅಂತ ನಿಮ್ಗೆ ಅನಿಸಿದೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಸರ್, ಅದರಲ್ಲಿ ಡೌಟೇ ಇಲ್ಲ. ಯಾಕೆಂದರೆ ನಿಮಗೆ ನೋಡಿ ಅಣ್ಣವ್ರು ಬಂದಿರೋದು ರಂಗಭೂಮಿಯಿಂದ, ನರಸಿಂಹರಾಜು ಅವರಾಗಿರ್ಬೋದು, ನಿಮ್ಗೆ ದಿಗ್ಗಜ ಹೆಸರುಗಳು ನಾನು ಯಾರನ್ನಾರು ಮಿಸ್ ಮಾಡ್ಬಿಡ್ತೀನಿ ಅಂತ ಅದಕ್ಕೆ ನಾನು ಹೆಸರುಗಳು ತಗೊಳಕ್ ಹೋಗಲ್ಲ. ಅದ್ಭುತ ನಟರುಗಳು ಬಂದಿರೋದು ರಂಗಭೂಮಿಯಿಂದ. ನಿಮಗೆ ರಂಗಭೂಮಿ ತುಂಬ ಒಳ್ಳೆ ಬೇಸು ಸರ್. ಹೆಂಗೆ ಅಂದರೆ ಒಂದು ಬಿಲ್ಡಿಂಗ್ ಗಟ್ಟಿಯಾಗಿರ್ಬೇಕು ಅಂದರೆ ನಾವು ಅದಕ್ಕೆ ಪಿಲ್ಲರ್ ತುಂಬ ಸ್ಟ್ರಾಂಗಾಗಿ ಹಾಕಬೇಕು, ಪಾಯ ತುಂಬ ಸ್ಟ್ರಾಂಗಾಗಿ ಹಾಕಬೇಕು. ಈ ಪಾಯ ಹಾಕೋ ಕೆಲಸ, ಪಿಲ್ಲರ್ ಹಾಕೋ ಕೆಲಸ ರಂಗಭೂಮಿ ಮಾಡುತ್ತೆ. ಅದ್ರ ಮೇಲೆ ನೀನು ಎಷ್ಟು ಅಂತಸ್ತು ಕಟ್ಕೊಂಡು ಹೋಗ್ತೀಯ ಅದು ನಿನಗೆ ಬಿಟ್ಟಿರೋ ತಾಕತ್ತು, ನಿಮಗೆ ಬಿಟ್ಟಿರೋ ತಾಕತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ರಂಗಭೂಮಿ ಆ ಪಾಯ ಹಾಕ್ಕೊಡುತ್ತೆ. ಆ ಪಾಯನ ಕಲಿದೆ ನೀವು ಸೀದಾ ಬಂದು ನಾನು ಬಿಲ್ಡಿಂಗ್ ಕಟ್ತೀನಿ ಅಂದರೆ ಇವಾಗ ಎಲ್ಲೆಲ್ಲೋ ಯಾವ್ದಾವ್ದೋ ಊರುಗಳಲ್ಲಿ ದೇಶಗಳಲ್ಲಿ ಹೆಂಗೆ ಉರುಳೋಗ್ತಾ ಇದೆಯೋ ಹಾಗೆ ಆ್ಯಕ್ಟಿಂಗ್ ಅನ್ನೋ ಕೆರಿಯರು ಕೂಡ ಉರುಳೋಗುತ್ತೆ.
ಹ್ಮ್ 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 ಈಗ ಲಾಫಿಂಗ್ ಏನಕ್ಕೆ ಸರ್ ಅದು ಹೆಸರು ಏನಕ್ಕೆ ಇಟ್ಟಿದ್ದು ಅಂದರೆ, ಮೀನ್ಸ್ ನೋಡ್ತಾ ಇದ್ದೆ ಪೊಲೀಸ್ ಇಲಾಖೆಯಲ್ಲಿ ತುಂಬ ಹೊಟ್ಟೆ ಬಂದಿರುತ್ತೆ, ಆದರೂ ವರ್ಕ್ ಮಾಡ್ತಿರ್ತಾರೆ, ಅವ್ರದ್ದೇ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೆ, ತುಂಬ ಡೆಡಿಕೇಶನ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಬ್ಬ ಪೊಲೀಸ್ ಪೇದೆನೂ ಇರ್ತಾರೆ, ಬಟ್ ಅವ್ನ ಟ್ಯಾಲೆಂಟಲ್ಲಿ ಬಳಸ್ಕೊಳ್ದೇ ಇರೋ ವ್ಯವಸ್ಥೆಗಳಿರುತ್ತೆ.
ಹ್ಞೂ
ಅದೆಲ್ಲ ಮೂವಿನಲ್ಲಿ ನೋಡ್ತಾ ಇದ್ದೆ ನಾನು.
ಎಕ್ಸಾಕ್ಟ್ಲಿ, ತುಂಬ ರಿಯಲಿಸ್ಟಿಕ್ ಆಗಿ ತೆಗ್ದಿದ್ವಿ ಸಿನಿಮಾನ. ಅಂದರೆ ಆ ಸ್ಕ್ರಿಪ್ಟನ್ನು ಬರೆಯೋ ಬರೆದ ಮೇಲೂ ಕೂಡ ಭರತ್ ಅವರು ಒಂದು ಹದಿನೈದು ದಿನ ಒಂದು ತಿಂಗಳು ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಹೋಗಿ ಸುಮ್ಮನೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಲ ಕಳೆದು ಕೂತು ಅಲ್ಲಿನ ವಾತಾವರಣವನ್ನು ನೋಡಿ ಅದನ್ನು ನಮ್ಮ ಸಿನಿಮಾ ಕಥೆಯಲ್ಲಿ ಎಲ್ಲೆಲ್ಲಿ ಏನೇನು ತರಬೇಕು, ಯಾರ್ಯಾರನ್ನ ಯಾರ್ಯಾರು ಹೇಗೆ ಹೇಗೆ ನೋಡ್ತಾರೆ, ಸ್ಟೇಷನ್ ಒಳಗಡೆನ ವಾತಾವರಣನ ಎಕ್ಸಾಕ್ಟಾಗಿ ತೋರಿಸ್ಬೇಕು ಅನ್ನೋದು ಅವ್ರ ಮನಸ್ಸಲ್ಲಿತ್ತು. ಅಂದರೆ ಕತೆಗೆ ಸಂಬಂಧಪಟ್ಟಂಗೆ, ಕತೆ ಬಿಟ್ಟು ಅಲ್ಲಿರೋದನ್ನು ಮಾಡಬೇಕು ಅಂತಲ್ಲ, ನನ್ನ ಕಥೆಲಿ ಈ ಕ್ಯಾರೆಕ್ಟರ್ ಬರುತ್ತೆ, ಈ ಕ್ಯಾರೆಕ್ಟರ್ ಯಾವ ಥರ ಕಾಣಿಸ್ಬೋದು, ಈ ಕ್ಯಾರೆಕ್ಟರ್ ಯಾವ ಥರ ಮಾಡಬೇಕು, ಯಾವ ಥರ ಬಿಹೇವ್ ಮಾಡಬೇಕು, ಈ ಥರದ್ದನ್ನು ಅದನ್ನೊಂದು ದೊಡ್ಡ ಪಟ್ಟಿನೇ ಮಾಡಿ ಇಟ್ಟಿದ್ರು ಅವರು.
ಹ್ಞೂ ಹ್ಞೂ
ಸೊ ಇದಾದ ನಂತರ ನಿಮಗೆ ಸ್ಟೇಷನ್ ಮುಗೀತು. ಸ್ಟೇಷನ್ನಿಂದ ಮನೆಗೆ ಬಂದರೆ ಈಗ ಪೊಲೀಸವರು ಎಲ್ಲರೂ ನಾವು ನೋಡಿರೋದೇನು, ಅವರ ಸಾಹಸ ಕಥೆಗಳನ್ನ ನೋಡಿದ್ವಿ. ಎಸ್ ಪಿ ಸಾಂಗ್ಲಿಯಾನದಿಂದ ಹಿಡಿದು ರೀಸೆಂಟ್ ಸಿನಿಮಾಗಳ ತನಕ ಪೊಲೀಸ್ ಅವರ ಸಾಹಸ ಕಥೆಗಳನ್ನ ನೋಡಿದ್ವಿ.
ಎಸ್
ಪೊಲೀಸ್ ಅವರ ಸಂಸಾರ ಕಥೆ ನೋಡಿಲ್ಲ.
ನೋಡಿಲ್ಲ, ರೈಟ್ ರೈಟ್,
ಪೊಲೀಸ್ ಅವರ ಸಂಸಾರ ಕತೆ ಕೆಲವೇ ಸಿನಿಮಾಗಳಲ್ಲಿ ನೋಡಿದ್ದು. ಅದು ಯಾವಾಗ ಅಂದ್ರೆ ಶಶಿಕುಮಾರ್ ಸರ್ ಮಾಡಿದಾಗ, ಇಬ್ಬರ ಹೆಂಡರ ಮುದ್ದಿನ ಪೊಲೀಸು, ಆಮೇಲೆ ಪೊಲೀಸನ ಹೆಂಡತಿ, ಈ ಥರದ ಸಿನಿಮಾಗಳಲ್ಲಿ ನಾವು ನೋಡಿದ್ವಿ.
ಹೌದು ಹೌದು, ಇಬ್ಬರು ಮುದ್ದಿನ ಪೊಲೀಸ್
ಅದಾದ್ಮೇಲೆ ಆ ಜನ್ರೇಷನ್ ಆದ್ಮೇಲೆ ಆ ಕಾನ್ಸೆಪ್ಟ್ ಮೇಲೆ ಯಾರು ಸಿನಿಮಾನೇ ಮಾಡಲಿಲ್ಲ. So that was one thing interesting ಅಂತ ಅನ್ಸಿದ್ದು ಈ ಸಿನಿಮಾ ಬರ್ಬೇಕಾರೆ ಕತೆ ಹೇಳಿದಾಗ. ಇನ್ನೊಂದೇನು ಅಂದ್ರೆ, ಆಗುವಂಥ ಎಲ್ಲ ಹ್ಯೂಮಿಲಿಯೇಷನ್, ಎಲ್ಲ ನೆಗೆಟಿವಿಟಿ ಸ್ಟೇಷನ್ ಅಲ್ಲಿ ಆಗುವಂಥದ್ದನ್ನು ಈ ಅಪ್ಪ ತಗೊಂಬಂದು ಮನೇಲೇ ಹಾಕಬೇಕು. ಸ್ಟೇಷನ್ ಮುಗಿಸ್ಕೊಂಡು ಅವ್ರು ಮನೆಗೆ ಬರಬೇಕು, ಅಷ್ಟು ನೆಗೆಟಿವಿಟಿಗಳನ್ನ ಹೊತ್ಕೊಂಡು ಬರಬೇಕು. ಇಲ್ಲಿ ಮನೇಲಿರುವಂಥವ್ರಿಗೆ ಆ ನೆಗೆಟಿವಿಟಿ ತಾಗದೇ ಇರೋ ಥರ ನೋಡ್ಕೋಬೇಕು. ಅವರು ಮನೇಲಿರೋ ಹೆಂಗಸು ಅವ್ರನ್ನ ಪಾಸಿಟಿವ್ ಆಗಿ ಟರ್ನ್ ಮಾಡಬೇಕು. ಎಷ್ಟೋ ಕೆಲಸ ಇದೆ ಸರ್. ಇದು ತುಂಬಾ ಫಿಸಿಕಲ್ ಅಲ್ಲ, ಇದು ಇದು ಸೈಕಾಲಜಿಕಲ್ ಬೆಳವಣಿಗೆಗಳು.
ಸೈಕಾಲಜಿಕಲ್ ಥಾಟ್ಸ್.
ದಿನ ಬೆಳಗ್ಗೆ ದೇವ್ರ ಕೈ ಮುಗಿದು ಸ್ಟೇಷನ್ಗೆ ಹೋದ್ರೆ ಅವ್ರು ಮೀಟ್ ಮಾಡೋದೇ ಕಳ್ಳರನ್ನ, ಕಾಕರನ್ನ, ರೇಪಿಸ್ಟ್ಗಳನ್ನ, ಕೊಲೆಗಾರರನ್ನ, ಇಂಥವ್ರನ್ನೇ ಮೀಟ್ ಮಾಡೋದು ಅವ್ರ ಪಾಪ.
ಅಂದ್ರೆ ಪೊಲೀಸರಿಗೆ ಎಷ್ಟೊಂದು ಕೋಪ ಏನಕ್ಕೆ ಬರ್ತಾರೆ ಅಂದ್ರೆ ಲೈಫ್ ಪೂರ್ತಿ ಬರೀ ನೆಗೆಟಿವಿಟಿನೇ ಇದ್ಬಿಡುತ್ತೆ, ಸಡನ್ ರಿಯಾಕ್ಟ್ ಮಾಡ್ತಾರೆ ಅವರು.
ನಾವು ನಾವಿಲ್ಲಿ ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅವ್ರು ಅವ್ರು ಮೀಟ್ ಮಾಡೋದೇ ತುಂಬ ಒಳ್ಳೆ ಜನರನ್ನ ತುಂಬಾ ಕಡಿಮೆ ಮೀಟ್ ಮಾಡೋದು ಅವರು.
ಹಾಂ ಸರ್, ಹಾಂ ಸರ್.
ಪಾಪ ಅವ್ರನ್ನ ಒಳ್ಳೆಯವರಾಗಿರಿ ಅಂತ ಹೆಂಗ್ ಹೇಳಕ್ ಸಾಧ್ಯ ನಾವು?
ಒಳ್ಳೆಯವ್ರು ಹೋದಾಗಲೂ ಅದೇ ರಿಯಾಕ್ಷನ್ ಬರುತ್ತೆ ಅವ್ರಿಗೆ.
ಎಕ್ಸಾಕ್ಟ್ಲಿ ಅದೇ ರಿಯಾಕ್ಷನ್ ಬರುತ್ತೆ. And sir, rough and tough ಆಗಿ ಇರಲೇಬೇಕಾಗುತ್ತೆ ಸರ್. ಯಾಕಂದ್ರೆ ಅವರು ಸಮಾಜದಲ್ಲಿ ನ್ಯಾಯವನ್ನ ಕಾಪಾಡೋದಕ್ಕಿರೋದು.
ಹ್ಞೂ
ಈಗ ಎದುರುಗಡೆ ಇರೋನು ತುಂಬಾ ಡೀಸೆಂಟಾಗಿ ಮಾತಾಡಿದ್ರೆ ಇವರು ಡೀಸೆಂಟಾಗಿ ಮಾತಾಡ್ತಾರೆ. ಸರ್, ನಾನೊಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತು ಸರ್. ಹಾಂ ಹೇಳಿ, ಏನು ನಿಮ್ಮ ಕಂಪ್ಲೇಂಟು? ಅಪ್ಪ ಬಾರೋ ಕಂಪ್ಲೇಂಟ್ ತಗೊಳ್ಳೋ, ಹಿಂಗಿರುತ್ತೆ. ಏನು ಸರ್ ಅಷ್ಟೊತ್ತಿಂದ ಕೂತಿದ್ದೀರಿ ಒಂದು ಕಂಪ್ಲೇಂಟ್ ಕೊಡೋಕ್ಕೆ, ಏನು ಏನು ಕಂಪ್ಲೇಂಟ್ ತೊಗೊಳಲ್ವ ಅಂದರೆ ಕೂತ್ಕೊಳ್ಳಯ್ಯ ಅಂತಾರೆ.
ಹ್ಞೂ
This will be their reaction.
ಹಿಂಗೆ ಬರುತ್ತೆ.
ಅಂದರೆ Exactly ಸೊಸೈಟಿನೇ mirror sir.
Mirror, nothing but mirror.
ನಾವು ಹೆಂಗಿರ್ತೀವಿ ಅವ್ರು ಹಂಗಿರ್ತಾರೆ ಅಲ್ವಾ? ನಾವು ನಗ್ನಗ್ತಾ
Sir, ತುಂಬ ಜನ ಪೊಲೀಸ್ ಫ್ಯಾಮಿಲಿಗಳೆಲ್ಲ ಹೋಗ್ತಾ ಇದ್ದಾರಂತೆ ಸರ್, ಮೂವಿ ನೋಡ್ತಾ ಇದ್ದಾರೆ.
ಅದ್ಭುತವಾಗಿ ನುಗ್ತಾ ಇದ್ದಾರೆ.
ನಾನು ಯಾಕಂದ್ರೆ ನಾನು ಕ್ರೈಮ್ ರಿಪೋರ್ಟರ್ ಆಗಿದ್ದೀನಿ ಹದಿನೈದು ವರ್ಷದಿಂದ. ತುಂಬ ಜನ ಪೊಲೀಸರು ನನಗೂ ಹೇಳ್ತಾ ಇದ್ರು, ಎಲ್ಲಪ್ಪ ಎಲ್ಲ ಇಂಟರ್ವ್ಯೂ ಮಾಡ್ತೆ ಶೆಟ್ರದಿಟ್ಟು ಯಾವಾಗ ಇಂಟರ್ವ್ಯೂ ಮಾಡಲ್ಲ ಅಂತ.
ಹಾ,
ಅನ್ಫಾರ್ಚುನೇಟ್ ಇವತ್ತು ಅದೇ ಆಯಿತು.
ವಾ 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 ವಾ
ಯಾಕಂದರೆ ಡಿಪಾರ್ಟ್ಮೆಂಟಲ್ಲಿ ಕಟ್ಟ ಕಡೆ ಪೊಲೀಸ್ ಪೇದೆಯಿಂದ ಹಿಡಿದು I G P level ಅಧಿಕಾರಿಗಳಿಗೂ ನಾನು ಸಂದರ್ಶನ ಮಾಡಿದೆ. ದೊಡ್ಡ ದೊಡ್ಡ ಅಲ್ಲಿ ಒಂದು ಫೋಟೋ ಸೀನ್ ಬರುತ್ತೆ, ಉಸಿರು ಕಟ್ಟು ಹೊಟ್ಟೆ ಒಳಗಡೆ ಹೇಳ್ಕೊಳ್ಳೋದು, ಕ್ರೈಮನ್ನು ಚೇಸ್ ಮಾಡೋರು ಯಾರೋ, ಆತನ ಕರ್ಕೊಬರೋರು ಯಾರೋ, ಕೊನೆ ಫೋಟೋ ಫ್ರೇಮ್ ತಂದು ಮೈಲೆ ತಗೊಳ್ಳೋರು ಯಾರೋ, ಇದೆಲ್ಲವೂ ಆ ಮೂವಿನಲ್ಲಿ ಸಣ್ಣ ಸಣ್ಣ ಸೂಕ್ಷ್ಮತೆಗಳು ಹೋಗ್ತಾ ಇದೆ.
ಹೌದು, ತುಂಬಾ ತುಂಬಾ ಚಿಕ್ಕದಾಗಿ ಹೇಳಿದೀವಿ. ಅಂದ್ರೆ ಬೋಧನೆ ಕೊಟ್ರೆ ಇವತ್ತು ಯಾರು ನೋಡಲ್ಲ ಸರ್ ಸಿನಿಮಾನ, ಯಾರು ನೋಡಲ್ಲ ಸಿನಿಮಾನ. ಅಂದ್ರೆ ನಾನೇ ಗಂಟೆಗಟ್ಟಲೆ ಟ್ರಾಫಿಕಲ್ಲಿ ನಿಂತ್ಕೊಂಡು ಆಫೀಸಲ್ಲಿ ಕೆಲಸ ಮಾಡಿ ಬಂದು ನನಗೊಂದು ಮನರಂಜನೆ ಬೇಕು ಅಂತ ಥಿಯೇಟ್ರಲ್ಲಿ ಕೂತಾಗ ನೀನು ಮತ್ತೆ ಬುದ್ಧವಾದ ಹೇಳಿದ್ರೆ ನಾನು ಕೇಳಕ್ಕೆ ರೆಡಿ ಇಲ್ಲ. ಅದು ಹ್ಯೂಮನ್ ಟೆಂಡೆನ್ಸಿ ಅದು. ಯಾಕಂದ್ರೆ ಇವತ್ತಿರುವಂಥ ಪ್ರೆಷರ್ ಜನರಿಗೆ ಅದು ಹಂಗಾಗತ್ತೆ. ಸೊ ನಾವೇನು ನಾವು ಎಂಟರ್ಟೈನ್ ಮಾಡ್ತೀವಿ ಅಂತ ನಿಮ್ಗೆ ನಂಬಿಕೆ ಕೊಟ್ಟಿದ್ದೀವಿ. ಸೊ ಎಂಟರ್ಟೈನ್ಮೆಂಟ್ ಜೊತೆಲಿ ಇದನ್ನ ಸಣ್ಣ ಅಂಡರ್ ಕರೆಂಟಲ್ಲಿ ತೊಗೊಂಡೋಗ್ಬೇಕು.
ಒಂದು ಮೆಸೇಜ್.
ಇದನ್ನ ತುಂಬ ದೊಡ್ಡದಾಗಿ ಇದನ್ನೇ ಹೇಳ್ತೀವಿ ಅಂತ ಹೋದಾಗ ಅವ್ರು ನೋಡಕ್ಕೆ ರೆಡಿ ಇಲ್ಲ. ಅವರೆಲ್ಲರಿಗೂ ಸಿನಿಮಾ ನೋಡ್ಕೊಂಡು ಬಂದ್ಮೇಲೆ ಎಲ್ಲ ಪೊಲೀಸವರು ನೋಡಿದ್ದಾರೆ ಸರ್, ತುಂಬಾ ಜನ ನೋಡಿದ್ದಾರೆ, ಇನ್ಕ್ಲೂಡಿಂಗ್ ಕಮಿಷನರ್ ಸಾಹೇಬ್ರು ಕೂಡ.
ತುಂಬ ಜನ ಜಿಮ್ಗೆ ಹೋಗ್ತಿದ್ದಾರೆ, ತುಂಬ ಜನ ರನ್ನಿಂಗು ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟೆ ಸರ್ ನಾನು.
ಹೌದಾ?
ಅಂದರೆ ವಾಲಂಟಿಯರಾಗಿ ಅವ್ರಿಗೆ ಎಸ್ ಅದು ಟ್ರೂ ಅಲ್ವಾ ಮೂವಿಲಿ ಇರೋದು, ನಾವು ಕರೆಕ್ಟಾಗಿದ್ರೆ ಯಾಕೆ ಇದು ಮಾಡ್ತಾರೆ ಅನ್ನೋ ಥರದ್ದೊಂದು ಹೆಲ್ತ್ ವಿಚಾರ ಇರ್ಬೋದು, ಫಿಟ್ನೆಸ್ ವಿಚಾರ ಇರ್ಬೋದು.
ಎಕ್ಸಾಕ್ಟ್ಲಿ, ಹೌದು ಹೌದು, ಫಿಟ್ನೆಸ್ ವಿಚಾರ ಇರ್ಬೋದು. ಹಾಗೆ ಇದರಿಂದ ಒಂದು ಸಣ್ಣ ಮೆಸೇಜ್ ಏನು ಅಂದ್ರೆ, ಎಸ್ ಫೈನಲಿ ನಾವು ಹೇಳ್ತೀವಿ ಫಿಸಿಕ್ನ ಕರೆಕ್ಟಾಗಿ ಇಟ್ಕೋಬೇಕು, ಅದಕ್ಕೆ ಏನು ವ್ಯವಸ್ಥೆ ಬೇಕು ಅನ್ನೋದನ್ನ ನಾವು ಒಂದು ಹೇಳಿದೀವಿ ಕ್ಲೈಮ್ಯಾಕ್ಸ್ ಅಲ್ಲಿ. ಬಟ್ ಅದಕ್ಕಿಂತ ಮುಖ್ಯವಾಗಿ ನಾವು ಇನ್ನೊಂದು ವಿಚಾರ ಏನು ಹೇಳ್ತೀವಿ ಅಂದ್ರೆ, ಪೊಲೀಸರು ಮನುಷ್ಯರು, ಎಲ್ಲ ಕೇಸನ್ನು ಹೊಡೆದು ಬಡದೆ ಹ್ಯಾಂಡಲ್ ಮಾಡಬೇಕಾಗಿಲ್ಲ. ಅವರು ಕೂಡ ಸ್ವೀಟಾಗಿ ಸುಮಾರಷ್ಟು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ.
ಪ್ರೀತಿಯಿಂದ ಏನೋ ತಿನ್ನಿಸ್ತೀರಿ ಸರ್, ಸೀನ್ ಬರುತ್ತೆ ಏನು ಸರ್ ಅದು
ಹೌದೌದು ಹೌದು. ಅಂದ್ರೆ ಅವ್ನು ಅವನು ಆ ಥರದ್ದೊಬ್ಬ ಇದು ಕ್ಯಾರೆಕ್ಟರ್.
ಕ್ಯಾರೆಕ್ಟ್ರು?
ಅವ್ನಿಗೆ ಹೊಟ್ಟೆ ಹಸ್ತೋಗಿರುತ್ತೆ, ಅವನು ಮನುಷ್ಯ ಅಲ್ಲ, ವ್ಯಾಘ್ರ ಥರ ಆಡ್ತಿರ್ತಾನೆ.
ಹಾಂ,
ನಿಮ್ಮ ಕೈದಿಗೆ ಇವ್ರು ಹೊಡಿತಿರ್ಬೇಕಾರೆ ಅವ್ನು ನಾನು ಮನುಷ್ಯ ಅಲ್ಲ, ಅವನು ವ್ಯಾಘ್ರ ಆಗ್ಬಿಟ್ಟಿರ್ತಾನೆ ಅವನು. ಅವ್ನಿಗೆ ಹೊಟ್ಟೆ ಹಸ್ತು ಜೀವ ಹೋಗ್ತಿರುತ್ತೆ. ಅಷ್ಟೊತ್ತಿಗೆ ನೀವು ಇನ್ಸ್ಪೆಕ್ಟರ್ ಅಂದ್ರೆ ಅವನಿಗೇನು, ಅವನಿಗೆ ಯಾವ ಮ್ಯಾಟ್ರ್ ಆಗುತ್ತೆ ಇನ್ಸ್ಪೆಕ್ಟ್ರು?
ಹೌದು
ಅವ್ನು ಎಲ್ರಿಗೂ ಹೊಡಿತಾನೆ. ಎನಿವೇ ಜೈಲೊಳಗೆ ಬಂದಿದ್ದೀನಿ, ಇನ್ನೇನು ಇನ್ನೇನು ಹೆದರ್ಕೊಳ್ಳೋದು, ನೀರ್ಗೆ ಇಳ್ದಾಯ್ತು, ಚಳಿನ ಮಳೆನ ಗಾಳಿನ ಆಮೇಲೆ ನೋಡ್ಕೊಳ್ಳೋಣ ಅಂತ.
ಹೌದು, ನೋಡೋಣ.
ಸೊ ಅಂಥವನ್ನ ಹ್ಯಾಂಡಲ್ ಮಾಡೋದಕ್ಕೆ ಗೋವರ್ಧನ ಹೋದಾಗ ಇಷ್ಟೆಲ್ಲ ಒದೆ ತಿನ್ನೋ ಬದಲು ಸತ್ಯ ಆಗ್ಲೇ ಒಪ್ಕೋಬೋದಿತ್ತಲ್ಲ ಅಂತ ದೋಸೆ ತಿನ್ಸ್ತಾನೆ. ಅಂದ್ರೆ ಇವನ್ ಕಣ್ಣಲ್ಲಿ ನೀರು ಬರುತ್ತೆ. ಇಷ್ಟು ಇಷ್ಟು ದಿನ ಯಾವ ಪೊಲೀಸವ್ರು ನಂಗೆ ಹಿಂಗೆ ಮಾಡ್ಲಿಲ್ವಲ್ಲ, ಇಷ್ಟೆಲ್ಲ ಹೊಡೆದಾಕ್ಬಿಟ್ರಲ್ಲ ಪೊಲೀಸವ್ರು ನಂಗೆ, ಒಬ್ಬ ಈ ಥರ ನನ್ನ ಕೂರಿಸ್ಕೊಂಡು ಕೇಳಿದ್ರೆ ನಾನು ಸತ್ಯ ಹೇಳ್ಬಿಡ್ತಾ ಇದ್ನಲ್ಲ ಅಂತ.
ಹ್ಞೂ
ಸೊ ಆ ಥರ ಬಾಯ್ ಬಿಡ್ತಾರೆ ಅಥವಾ ಆ ಥರದ ಕೇಸ್ಗಳನ್ನ ಇವನು ಗೋವರ್ಧನ ಸಾಲ್ವ್ ಮಾಡ್ತಾನೆ ಅಂದಾಗ, ಗೋವರ್ಧನ it self, ನೀವು ಲಾಫಿಂಗ್ ಬುದ್ಧ ಅಂತ ಏನಕ್ಕಿದೆ ಅಂತ ಕೇಳಿದ್ರಿ, ಗೋವರ್ಧನ it self ಅವನಿರೋ ವಾತಾವರಣ ಅಷ್ಟನ್ನು ಖುಷಿಯಾಗಿ ಇಟ್ಕೊಂಡಿರ್ತಾನೆ. ಸ್ಟೇಷನ್ನಲ್ಲೂ ನಗ್ ನಗಿಸ್ತಾ ಇರ್ತಾನೆ, ಮನೆಗೆ ಹೋದ್ರೂ ನಗಿಸ್ತಾ ಇರ್ತಾನೆ, ಕೈದಿಗಳ ಹತ್ರನೂ ನಗಿಸ್ತಾ ಇರ್ತಾನೆ, ಎಲ್ಲ ಎಲ್ಲಾರನ್ನೂ ಖುಷಿಯಾಗಿ ಆ ವಾತಾವರಣವನ್ನ ಲೈವ್ಲಿನೆಸ್ ಇಟ್ಕೊಂಡಿರುವಂಥವನು ಗೋವರ್ಧನ.
ಹ್ಞೂ ಅದೇ ಕರ್ನಾಟಕ ಪೊಲೀಸ್ ಇಲಾ ಇಲಾಖೆನೂ ಕೂಡ ಲಾಫಿಂಗ್ ಬುದ್ಧ ಥರನೇ ಕರ್ತವ್ಯದ ಜೊತೆಗೆ ಜಾಬ್ನ ಎಂಜಾಯ್ ಮಾಡಿ ಕೆಲಸ ಮಾಡಿದ್ರೆ ಬೆಟ್ರು.
ಮಾಡಲೇಬೇಕು ಸರ್, ಮಾಡಲೇಬೇಕು. ಆ್ಯಂಡ್ ನಾನು ಇವ್ರ ಹತ್ರ ಮಾತಾಡ್ತಾ, ಯಾರು ನಮ್ಮ ಎಸ್ ಕೆ ಉಮೇಶ್ ಸರ್ ಹತ್ರ ಮಾತಾಡ್ತಾ ಅವ್ರು ಹೇಳ್ತಾ ಇದ್ರು, ಸರ್ ನಾವು ತುಂಬ ತಮಾಷೆ ಮಾಡ್ತೀವಿ ಸರ್ ಡಿಪಾರ್ಟ್ಮೆಂಟಲ್ಲಿ, ಅಯ್ಯೋ ನಿಮಗೆ ಗೊತ್ತಿಲ್ಲ ಅಷ್ಟೇ, ನಾವು ತುಂಬ ತಮಾಷೆ ಮಾಡ್ತೀವಿ ಸರ್.
ಹ್ಞೂ
ಯಾವ ಥರ ತಮಾಷೆ ಮಾಡ್ತೀವಿ ಸರ್ ನಿಮ್ಗೆ ಗೊತ್ತಿಲ್ಲ ಸರ್, ಅವನ್ನ ಹಿಡ್ಕೊ ಬರ್ರು ಅಂತ ಕಳ್ಸಿರ್ತೀವಿ, ಇವ್ರು ಅವ್ರನ್ನ ಬಿಟ್ಟು ಇನ್ಯಾರನ್ನ ಹಿಡ್ಕೊ ಬಂದ್ಬಿಟ್ಟಿರ್ತಾರೆ, ನಾವು ಇಲ್ಲಿ ಕೂತ್ಕೊಂಡು ನಗಾಡ್ತಾ ಇರ್ತೀವಿ ಸರ್, ಅಯ್ಯಯ್ಯೋ ಏಯ್ ಎಂತ ಕೆಲಸ ಮಾಡ್ಬಿಟ್ಟಲ್ಲ, ಏಯ್ ಹೋಗ್ಲಿ ಬಿಡು, ಆಯ್ತು ಅವನ್ನ ಕರ್ಕೊಂಬರ್ರು ಅಂತ. ಆಮೇಲೆ ಹೋಗ್ತಾರೆ, ಅವನ್ನ ಕರ್ಕೊ ಬರ್ತಾರೆ, ಅವನ್ನ ಕರ್ಕೊ ಬಂದ್ರೆ ಅವ್ರ ಅಪ್ಪನ ಕರ್ಕೊ ಬರ್ತಾರೆ, ಏನೇನೋ ಮಾಡ್ತಾರೆ ಸರ್ ನಮ್ಮವರು. ಅಂದ್ರೆ ಇಂಥವೆಲ್ಲ ಸಣ್ಣ ಪುಟ್ಟ ಹ್ಯೂಮರ್ ನಮ್ಮ ಸ್ಟೇಷನಲ್ಲಿ ತುಂಬಾ ನಡೀತಾ ಇರ್ತದೆ, ನಿಮ್ಗೆ ಗೊತ್ತಿಲ್ಲ ಅಷ್ಟೇ, ನೀವು ಕೂತು ನೋಡಿದ್ರೆ ಇವೆಲ್ಲ ನಿಮ್ಗೆ ಅರ್ಥ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ನಮ್ಮ ಸಿನಿಮಾ ತೋರಿಸಿದಾಗ ಅವ್ರು ಮೊನ್ನೆ ಪ್ರೀಮಿಯರ್ ಶೋ ಅಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ, ಕಮಿಷನರ್ ಪಾತ್ರನ ಮಾಡಿದ್ದಾರೆ.
ಹ್ಞೂ
ಅಟ್ the same time ಅವರು ಸಿನಿಮಾ ತೋರಿಸಿದಾಗ ಅವ್ರು ಆಚೆ ಬಂದು ಅದೇ ಹೇಳಿದ್ರು, ನೋಡಿ ನನ್ನನ್ನು ಯಾರಾದರೂ ಕತೆಗಳು ಕೇಳಿದಾಗ ನಾನು ಹಲವಾರು ಕ್ರೈಮ್ ಸ್ಟೋರಿಗಳನ್ನ ಹೇಳಬಲ್ಲೆ, ಆದರೆ ನನ್ನ ಮನೆಯ ಕತೆನ ನನಗೆ ಹೇಳು ಅಂದ್ರೆ ನಂಗೆ ಹೇಳೋಕ್ಕಾಗಲ್ಲ, ನೀವು ಅದನ್ನು ತೋರಿಸಿದಿರಿ.
ಮೂವಿಲಿ ಹೇಳಿದ್ದೀರಾ, ಫೈನ್.
ಎಷ್ಟು ಜನ ಪ್ರೀಮಿಯರ್ ಶೋ ನೋಡೋಕೆ ಬಂದಂತಹ ಕಾನ್ಸ್ಟೇಬಲ್ಸಿಂದ ಹಿಡಿದು ಇನ್ಸ್ಪೆಕ್ಟರ್ಗಳು, ಕಮಿಷನರ್ ಎಲ್ಲ ಗ್ರೇಡ್ವರೆಗೂ ಇರೋರು, ಏನು ಸರ್ ನಮ್ಮನೆ ಕತೆ ತೆಗೆದ್ಬಿಟ್ರಲ್ಲ ಸರ್, ನಮ್ಮನ್ನು ನಾವೇ ನೋಡ್ಕೊಂಡಂಗೆ ಆಗ್ತಿದೆಯಲ್ಲ ಸರ್ ಸ್ಕ್ರೀನಲ್ಲಿ, ಇಷ್ಟು ಡೆಪ್ತ್ಗೆ ಹೆಂಗೆ ಹೋಗಕ್ಕೆ ಸಾಧ್ಯ ಸರ್, ನಿಮ್ಮ ಟೀಮ್ ಮಾತ್ರ ಹಿಂಗೆ ಮಾಡೋಕ್ಕೆ ಸಾಧ್ಯ? ನಮ್ಮ ಟೀಮ್ ಅಂತಲ್ಲ, ನಾವು ಯಾವಾಗ ರಿಯಲಿಸ್ಟಿಕ್ ಆಗಿ ಹತ್ರ ಹೋಗಬೇಕು, ಹತ್ರ ಅಂದರೆ ಈ ಈ ಕತೆ ನೀವು ಯಾವ್ದಾದ್ರು ಬೇರೆ ಹೀರೋಗಳಿಗೆ ಹೇಳಿದ್ರೆ ಖಂಡಿತ ಮಾಡಲ್ಲ ಸರ್. ಯಾಕೆಂದರೆ ಇದರಲ್ಲಿ ಹೀರೋಯಿಸಮ್ ಇಲ್ಲ, ಈ ಸಿನಿಮಾದಲ್ಲಿ ಹೀರೋಯಿಸಮ್ ಇಲ್ಲ.
ಇಲ್ಲ ಇಲ್ಲ, ಹಾಂ,
ಬಟ್ ಈ ಕತೆ ನಮಗೆ ಬಂದಾಗ ನಮಗೆ ಹೀರೋಯಿಸಮ್ ನಮಗೆ ಬರಲ್ಲ. ನನಗೆ ಫೈಟ್ ಮಾಡು ಅಂದರೆ ಬರಲ್ಲ. ನಾನು ಮಾಡಿದ್ದೀನಿ ನೆಗೆಟಿವ್ ಕ್ಯಾರೆಕ್ಟರ್ ವಿಲನ್ಗಳು ಮಾಡಿದಾಗ ನಾನು ಫೈಟ್ ಮಾಡಿದ್ದೀನಿ. ಬಟ್ ಕಮರ್ಷಿಯಲ್ ಹೀರೋ ಥರದ ವಿಲನ್ ಇದು ಸಾರಿ ಫೈಟ್ ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಕಮರ್ಷಿಯಲ್ ಹೀರೋ ಥರ ಅಪ್ಪು ಸರ್, ಅಪ್ಪು ಬಾಸ್ಗಿಂತ ಡ್ಯಾನ್ಸ್ ಮಾಡೋ ಒಂದು ನಮಗೆ ಬರುತ್ತಾ?
ಆಗಲ್ಲ.
ಅಪ್ಪು ಸರ್ ಥರ ಡ್ಯಾನ್ಸ್ ಮಾಡೋಕೆ ನಮಗೆ ಬರಲ್ಲ. ಸೊ ನಾವು ನಮ್ಗೆ ಬರ್ದೇ ಇರೋದ್ರ ಮೇಲೆ ನಾವು ಜಾಸ್ತಿ ಒತ್ತಡ ಹಾಕೋದಕ್ಕಿಂತ ನಮ್ಗೆ ಏನು ಬರುತ್ತೆ, ನಮ್ಮ ಥರದ ಕತೆ ಇದು.
ಸರ್, ಈಗ ನಾನು ನಾನು ಇಂಟರ್ಫೇರ್ ಆಗ್ತೀನಿ ಸರ್. ಈಗ ರಿಷಬ್ ಶೆಟ್ಟಿ ಅವ್ರು ಹೇಳ್ತಾ ಇದ್ರು, ಒಂದು ವಾಟರ್ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ, ಒಂದಷ್ಟು ಬಿಸ್ನೆಸ್ ಮಾಡಿದೆ.
ಹೌದು,
ಮೊನ್ನೆ ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ತುಂಬ ಜನ ಕಾಲೇಜ್ ಮಕ್ಳುಗಳೆಲ್ಲ ಅವ್ರ ಲೈಫ್ ಸ್ಟೋರಿನ ಓದ್ತಾ ಕೂತಿರ್ತಿದ್ರು. ಓ, ನಮ್ಮ ಲೈಫ್ ಹಿಂಗೆ ಚೇಂಜಸ್ ಆಗ್ಬೋದಲ್ವ ಅಂತ. ಬಟ್ ಲೈಫ್ ಹೇಗೆ ಚೇಂಜಸ್ ಆಗುತ್ತೆ ಅಂದರೆ ನೀವು ಹೇಳಿದ್ರಿ ಇವಾಗ, ನನಗೆ ಆಗದೇ ಇರೋದು ಮಾಡೋದ್ಕಿಂತ ನಂದು ನನ್ನ ತನ ನನ್ನ ನೈಟಿವಿಟಿದ ನೈಟಿವಿಟಿನ ತೊಗೊಂಡು ಅದನ್ನೊಂದು ಗ್ಲೋಬಲ್ ಲೆವೆಲಲ್ಲಿ ಫೋಕಸ್ ಮಾಡಿದಾಗ ಸಕ್ಸಸ್ ರೇಟ್ ಕಾಂತಾರ ಥರ ಸಿಗುತ್ತೆ ಅಂತ ನಿಮ್ಗೆ ಅನಿಸಿದೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಯಾಕಂದ್ರೆ ನೀವು ನೋಡಿರೋದು ಅದು.
ಹ್ಞೂ
ಈಗ ನಾನು ನನ್ನ ತಂದೆ ಹೋಟ್ಲ್ ಬಿಸ್ನೆಸ್, ಸೊ ನಾನು ಹೋಟ್ಲ್ ಬಿಸ್ನೆಸ್ನ ಇಂಚಿಂಚು ನೋಡಿದ್ದೀನಿ. ನಾನು ಹೋಟ್ಲ್ ಬಗ್ಗೆ ಒಂದು ಕತೆ ಮಾಡಬೇಕು ಅಂದರೆ ನನ್ನ ಹತ್ರ ಅಷ್ಟು ಸಬ್ಜೆಕ್ಟ್ ಇದೆ.
ಹ್ಞೂ
ಅವ್ನು ದೋಸೆ ಸೌಟಿಂದ ಹಿಡಿದು ಇವನು ಯಾರು ಪಾತ್ರೆ ತೊಳೆಯೋನು ಲೋಟದ ತನಕನೂ ಕತೆ ಇದೆ ನನ್ನ ಹತ್ರ.
ಹಾಂ ಹಾಂ
So see that that is what I have seen. ನಾನು ಅದನ್ನು ಡೇ ಇನ್ ಡೇ ಔಟ್ ನೋಡಿದ್ದೀನಿ. ಹೋಟ್ಲ್ ಹುಡುಗರು ನಮ್ಮ ಮನೆಗೆ ಬರೋದು ನೋಡಿದ್ದೀನಿ, ಅವ್ರು ತಿಂಡಿ ಮಾಡೋದು ನೋಡಿದ್ದೀನಿ, ಅವ್ರು ಅಡುಗೆ ಮಾಡೋದು ನೋಡಿದ್ದೀನಿ.
ಹ್ಞೂ.
ಹನ್ನೆರಡು ಹೋಟ್ಲಿತ್ತು ನಮ್ಮ ನಮ್ಮ ತಂದೆದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.